ಒಂದು ತುತ್ತು ಅನ್ನಕ್ಕೂ ಪರದಾಡ್ತಿರ್ತಾರೆ ಸರ್.
ಕಷ್ಟಪಡಬೇಕು.
ಕಷ್ಟ ಪಡಬೇಕು. ಅದ್ರಾಗ ಇಲ್ಲಿ ಒಳಗಿನ ಮೆಡಿಸಿನ್ ಅದಕ್ಕೆ ತಗೊಂಡು ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ. ಈ ತರ ಇರ್ದ ಆಗೋದ್ರಿಂದ ನಮ್ಗೆ ಭಾಳ ಹೆಲ್ಪ್ ಆಯ್ತು ಸರ್.
ಹೌದು,
ನಮ್ಗೆ ಈಗ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ನೆಂಟ್ರು ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ, ಇದ್ದು ಇಲ್ದಂಗೆ ಇರ್ತಾರೆ.
ಹೌದು, ಹಾ ಹೌದೌದು
ಈಗ ಅಂತ ಕಾಲದಾಗ ಈ ತರ ಇದು ಮಾಡ್ತಾರೆ ಅಂದ್ರೆ ಗ್ರೇಟ್ ಸರ್.
ಅಲ್ವಾ?
ಒಂದು ತುತ್ತು ಅನ್ನಕ್ಕೂ ನಾವು ಭಾಳ ಕಷ್ಟಪಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ತರ ಅವರಿಗೆ ಅನ್ನ ಕೊಡೋದು ಇನ್ನೂ ಸಮೃದ್ಧಿಯಾಗಿ ಅವರು ಚೆನ್ನಾಗಿದಾಗ್ಲಿ ಅಂತ ನಾವು ಇಷ್ಟ ಹಾರೈಸ್ತೀವಿ ಸರ್ ಅವ್ರಿಗೆ.
ಆಯ್ತು. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ ನಾನು ಇವತ್ತು ಬಂದಿದ್ದೀನಿ ಬೆಂಗಳೂರಿನ ಪ್ರಸಿದ್ಧ ಆಸ್ಪತ್ರೆ ಆದಂತ ಜಯದೇವ ಆಸ್ಪತ್ರೆ ಹತ್ರ. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ದೀನಿ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಜನಕ್ಕೆ ಬೆಳಗಿನ ತಿಂಡಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬೆಳಗಿನ ತಿಂಡಿಯನ್ನ ಪ್ರತಿದಿನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದು ಯಾರು ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ ಟಾಕ್ಸ್ ವಿತ್ you ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಒಳ್ಳೆ ಸರ್. ಸರ್, ಈಗ ನೀವು ಜಯದೇವ ಆಸ್ಪತ್ರೆ ಹತ್ರ ಬೆಳಗಿನ ಟೈಮು ತಿಂಡಿ ಕೊಡ್ತಾ ಇದ್ದೀರಿ, ಅದು ಒಂದು ಒಳ್ಳೆ ತಿಂಡಿಯನ್ನೇ ಕೊಡ್ತಾ ಇದ್ದೀರಾ. ಇದು ಯಾವಾಗಿಂದ ಪ್ರಾರಂಭ ಆಗಿದೆ ಸರ್?
ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಿಂದ.
ಹೌದು, ಒಂದು ತಿಂಗಳಿಂದ ಕೊಡ್ತಾ ಇದ್ದೀವಿ.
ಒಂದು ತಿಂಗಳಿಂದ ಏನೇನು ತಿಂಡಿಗಳು ಕೊಡ್ತಾ ಇದ್ದೀರಾ ಸರ್?
ಒಂದು ದಿವಸ ರೈಸ್ ಬಾತು, ಒಂದು ದಿವಸ ಪಲಾವು, ಒಂದು ದಿವಸ ಟೊಮೊಟೊ ಬಾತು, ಒಂದು ದಿವಸ ಇಡ್ಲಿ ವಡೆ, ಈ ಥರ ಒಂದೊಂದು ದಿವಸ ಒಂದೊಂದು ಐಟಮ್, ದಿನ ಬೇರೆ ಬೇರೆ ಐಟಮ್.
ಹಾಂ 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 ದಿನ ಬೇರೆ ಬೇರೆ ಥರ ಇರುತ್ತೆ. ಇದು ಯಾವುದ್ರ ಕಡೆಯಿಂದ ಕೊಡ್ತಾ ಇರೋ ಸರ್? ಇದು
M R charitable Nawab, M R Nawab family trust ಅಂತಿದೆ ನಮ್ಮ ಸಾಹೇಬ್ರದ್ದು.
ಸಾಹೇಬ್ರ ಅಂದ್ರೆ ಯಾರು ಸರ್ ಅವರು?
M R Nawab, Mohammed Rizwan Nawab and Mohammed Rihan Nawab and ಅವ್ರ ಫ್ಯಾಮಿಲಿ.
ಅವರು ಎಮ್ ಎಲ್ ಎ ಅವರಾಗಿದ್ದಾರೆ,
ಇಲ್ಲ, ನಮ್ಮ ಫೋರ್ ಟೈಮ್ ಕಾರ್ಪೊರೇಟರ್, ಇವಾಗ K S R T C vice chairman ಆಗಿದ್ದಾರೆ.
ವೈಸ್ ಚೇರ್ಮನ್ ಆಗಿ, ಕಾರ್ಪೊರೇಟರ್ ಆಗಿ ವೈಸ್ ಚೇರ್ಮನ್ ಆಗಿದ್ದಾರೆ.
ಹೌದು, ನಾಲ್ಕು ಟೈಮ್ ಕಾರ್ಪೊರೇಟ್ರು, ಇವಾಗ K S R T C vice chairman ಆಗಿದ್ದಾರೆ.
ಹಾಂ ಹಾಂ ಚೇರ್ಮನ್ ಆಗಿದೆ ಸರ್. ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಈ ಅನ್ನದಾನ ಅನ್ನೋದು?
ನಮ್ಮದು ನಿಮಾನ್ಸು ಇಂದಿರಾ ಗಾಂಧಿ ಎದೆರೋಗ ಚಿತ್ರದಲ್ಲಿ ಮೂರು ಐದು ವರ್ಷ ಆಯಿತು ಅದು ಊಟ ಹಂಚೋಕೆ.
ಹಾಂ,
ಸಾಯಂಕಾಲ ಫುಡ್ಡು ದಾಲು ಕುಸ್ಕ ಮೊಟ್ಟೆ.
ಅಲ್ಲಿ ಕೊಡ್ತೀರಾ?
ಹೌದು,
ಎಲ್ಲಿ ನಿಮಾನ್ಸು ಮತ್ತೆ
ಇಂದಿರಾ ಗಾಂಧಿ ಹಾಸ್ಪಿಟಲು ಮತ್ತು ಎದೆ ರೋಗ ಮೂರು ಹಾಸ್ಪಿಟ್ಲು ಒಂದೇ ಕಡೆ ಇದೆ, ಅಲ್ಲಿ ಕೊಡ್ತಾ ಇದ್ವಿ.
ಅಲ್ಲಿ ಇನ್ ನಿಮಾನ್ಸ್ ಹತ್ರ ನೈಟ್ ಕೊಡ್ತೀರಾ?
ಹೌದು, ನೈಟು ದಾಲು ಕುಷ್ಕ ಮೊಟ್ಟೆ.
ಅಲ್ಲಿ ಏನು ಕೊಡ್ತೀರಾ ಸರ್? ಮೊಟ್ಟೆ.
ಹೌದು,
ಅದ್ಯಾಕೆ ಸರ್ ದಾಲು ಕುಸ್ಕ ಮೊಟ್ಟೆನೇ ಅಂತ ಕೊಡುವಂಥದ್ದು?
ಈಗ ಪೇಷಂಟ್ ಇರ್ತಾರೆ, ಕೆಲವು ಮೊಟ್ಟೆ ತಿನ್ಬೇಕು ಅಂತ ಹೇಳಿರ್ತಾರೆ, ಪೌಷ್ಟಿಕಾಂಶ ಇರ್ತದೆ.
ಪೌಷ್ಟಿಕತೆಗೆ. ಹಾಂ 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 ಹಾಂ
ಕೆಲವರು ಮೊಟ್ಟೆ ಕೊಡಿ ಸಾರು, ಅದರಿಂದ ದಾಲು ಕುಷ್ಕ ಮೊಟ್ಟೆ.
ಹಾಂ ಹಾಂ
ವೆಜಿಟೇರಿಯನ್ ಮೊಟ್ಟೆ ಬೇಡ ಅಂದ್ರೆ ಈಗ ಲಿಂಗಾಯತ್ಸು ಬ್ರಾಹ್ಮಣ್ಸ್ ಬರ್ತಾರೆ, ಸರ್ ಮೊಟ್ಟೆ ಬೇಡ ಕೊಡಿ ಅಂತಾರೆ, ಅದನ್ನು ಕೊಡ್ತೀವಿ.
ಹಾಂ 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 ಇದು ದಾ ಇದು ಕುಸ್ಕ ಬಂದು ಅದು ವೆಜಿಟೇರಿಯನ್ ಕೊಡ್ತೀರಾ?
ವೆಜಿಟೇರಿಯನ್ ವೆಜ್ ಪ್ಯೂರ್ ಇಲ್ಲ, ಯಾವುದು ನಾನ್ ವೆಜ್ ಇಲ್ಲ, ನಾನ್ ವೆಜ್ ಯಾವುದು ಕೊಡಲ್ಲ.
ಅದು ಯಾವುದೇ ರೀತಿ ನಾನ್ ವೆಜ್ ಏನಲ್ಲ, ಸಪ್ರೇಟ್. ಅದು ಇದೆಲ್ಲ ಅಡುಗೆ ಎಲ್ಲ ಎಲ್ಲಿ ಮಾಡಿಸ್ತೀರಾ ಸರ್?
ಅದು ಒಂದು ನಮ್ಮ ಮದೀನಾ ಅಂತ ಒಂದು ಹೋಟ್ಲಿದೆ, ಅವ್ರಿಗೆ ಲಂಸಮ್ ಇಷ್ಟು ಅಂತ ನಮ್ಮ ಸಾಹೇಬರು ಮಾತಾಡಿದ್ದಾರೆ, ಅದಿಷ್ಟು ಕೊಟ್ಬಿಟ್ಟು ನಮಗೆ ಕ್ಲೀನಾಗಿ ಮಾಡಿ ಕೊಡ್ತಾರೆ.
ಹೋಟೆಲ್ ಇದೆ. ಹಾಂ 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 ಹಾಂ
ಅವರೇ ಖುದ್ದಾಗಿ ಬಂದು, ಅಕ್ರಮ್ ಅಂತ ಓನರು, ಅವ್ರು ಬಂದು ಖುದ್ದಾಗಿ ಕೂತ್ಕೊಂಡು ಮಾಡಿ ಟೇಸ್ಟ್ ಮಾಡಿ ಕೊಡ್ತಾರೆ.
ಹಾಂ ಹಾಂ ಇದಕ್ಕೆ ಅಂತ ಸಪ್ರೇಟಾಗಿ ಮಾಡಿಕೊಡ್ತಾರೆ.
ಹೌದು,
ಇದಕ್ಕೆ ಯಾವುದೇ ರೀತಿ ಮಿಕ್ಸ್ ಏನೂ ಆಗಲ್ಲ.
ಮಿಕ್ಸ್ ಏನಿಲ್ಲ.
ಇದು ನೈಟು ಅಲ್ಲಿ ಕೊಡುವಂಥ ಊಟ.
ಊಟ ಅಲ್ಲಿ ಮುನ್ನೂರು ಜನ ತಿಂತಿದ್ದಾರೆ ಸರ್ ಇವಾಗ.
ಅಲ್ಲಿ ಡೈಲಿ ಎಷ್ಟು ಜನ ಕೊಡ್ತೀರಾ ಸರ್? ಡೈಲಿ ನೈಟು.
ಡೈಲಿ ಮುನ್ನೂರು ಜನ ತಿಂತಿದ್ದಾರೆ. ಹೌದು,
ಇಲ್ಲಿ ಬೆ ಇಲ್ಲಿ ಎಷ್ಟು ಎಷ್ಟು ಜನ ತಿಂತಾ ಇದ್ದಾರೆ?
ಸ್ಟಾರ್ಟಿಂಗ್ ಇನ್ನೂರ ಐವತ್ತಿತ್ತು, ಈಗ ಇಲ್ಲೂ ಜಾಸ್ತಿ ಆಗಿದೆ, ಇಲ್ಲೂ ಮುನ್ನೂರು ಆಗಿದೆ ಸರ್.
ಇಲ್ಲೂ ಮುನ್ನೂರು ಜನ.
ಇಲ್ಲೂ ಮುನ್ನೂರು ಜನ ಆಗ್ತಿದ್ದಾರೆ. ಬರೀ ಪ್ಲೇಟ್ಗೆ ನಮಗೆ ತಿಂಗಳಿಗೆ ಮೂವತ್ನಾಲ್ಕು ಸಾವಿರದಿಂದ ಮೂವತ್ತೈದು ಸಾವಿರ ಪ್ಲೇಟ್ ಆಗ್ತಾ ಇದೆ.
ಹಾಂ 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 ಬರೀ ಪ್ಲೇಟ್ಗಳಿಗೆ, ನೀವು ಕೊಡೋ ಪ್ಲೇಟ್ಗಳಿಗೆ.
ಪ್ಲೇಟ್ಸ್ಗೆ ಪ್ಲೇಟು ಡೈಲಿ ಮಿನಿಮಮ್ ಆರ್ನೂರು ಪ್ಲೇಟ್ ಬೇಕು.
ಹ್ಞೂ ಆರುನೂರು ಪ್ಲೇಟು.
ಅಲ್ಲೊಂದು ಮುನ್ನೂರು, ಇಲ್ಲೊಂದು ಮುನ್ನೂರು. ಈಗ ಒಂಚೂರು ಜನ ಜಾಸ್ತಿ ಇತ್ತಂದ್ರೆ ಒಂಚೂರು ರೈಸ್ ಒಂಚೂರು ಇಷ್ಟು ಹಾಕ್ತೀವಲ್ಲ, ಇಷ್ಟು ಸ್ವಲ್ಪ ಕಮ್ಮಿ ಕೊಡಿ ಅಂತಾರೆ.
ಹಾಂ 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 ಹಾಂ
ಆವಾಗ ಒಂದು ಹದಿನೈದು ಇಪ್ಪತ್ತೈದು ಇಪ್ಪತ್ತು ಮೂವತ್ತು ಪ್ಲೇಟ್ ಎಕ್ಸ್ಟ್ರಾನೇ ಹೋಗ್ತವೆ.
ಓಕೆ ಹ್ಞೂ
ಅವೆಲ್ಲ ನನ್ನ ತಲೆ ಕೆಡ್ಸ್ಕೊಳ್ಳಲ್ಲ. ಊಟನೇ ಅಂತೀವಲ್ಲ ಪ್ಲೇಟ್ಲ ಯಾವಲಕ್ಕ ಅಂತೇಳಿ ಕೊಟ್ಬಿಡ್ತೀವಿ. ಮಿನಿಮಮ್ ಡೈಲಿ ಆರ್ನೂರು ಜನ ಊಟ ಅಂತೂ ತಿಂದೇ ತಿಂತಾರೆ ಸರ್.
ಓಕೆ, ಒಂದು ನಿಮಿಷ.
ಅಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ.
ಇಲ್ಲಿ ಜಯದೇವ ಯಾಕೆ ಊಟ ಕೊಡಬೇಕು ಅಂತ ಪ್ರಾರಂಭ ಮಾಡಿದ್ರು?
ಅಲ್ಲೂ ನೋಡ್ದೆ ಒಂದೆರಡು ದಿವಸ ಬೆಳಿಗ್ಗೆ ಹೊತ್ತು ನೋಡ್ದೋ, ನಾಷ್ಟ ಇರಲ್ಲ.
ಹಾಂ
ಕೆಲವ್ರು ಜನ ಎಲ್ಲೋ ಒಂದು ಅಡ್ಮಿಟ್ ಮಾಡ್ಬಿಟ್ಟು ಹೊರಗಡೆ ಕುತ್ಕೊಂಡಿರ್ತಾರೆ, ತಿನ್ನಕ್ಕೆ ಊಟ ಇರಲ್ಲ, ನಾಷ್ಟ ಇರಲ್ಲ.
ಹ್ಞೂ ಹಾಂ
ಅದನ್ನ ನೋಡ್ಬಿಟ್ಟು ನಮ್ಮ ಸಾಹೇಬ್ರು ಒಂದು ಎರಡು ಸರಿ ರೌಂಡ್ ಹಾಕಿ ನೋಡಿದ್ರು, ಯಾಕಪ್ಪ ಇಲ್ಲಿ ಸ್ಟಾರ್ಟ್ ಮಾಡಬಾರ್ದು, ಇಲ್ಲಿ ಮಾಡ್ಕೊಡು, ನೋಡಿ ಎಷ್ಟು ಜನ ಇದಾರೆ ಹೊರಗಡೆ, ಊಟ ಇಲ್ಲ ನಾಷ್ಟ.
ಹಾಂ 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 ಹಾಂ
ಫುಟ್ಪಾತಲ್ಲಿ ಯಾವುದೋ ಹೋಟ್ಲಿದೆ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ತಗೋತಾರಂತೆ.
ಹಾಂ
ಒಂದು ಮೂರು ಪೂರಿ ಎಷ್ಟು ಚಟ್ನಿ ಕೊಡ್ತಾರಂತೆ, ಅರವತ್ತು ರೂಪಾಯಿ ತಗೋತಾರಂತೆ.
ಹಾಂ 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 ಓ, ಹಂಗಾಗಿ ಹೊರಗಡೆಯಿಂದ ಬರುವಂಥ ಜನ.
ಹಂಗಾಗಿ ಬೇಡಪ್ಪ, ಇಲ್ಲೇ ನಮ್ದು ಗಾಡಿ ಇಲ್ಲೇ ಹಾಕು, ನಮ್ಮ ಪೊಲೀ ಟ್ರಾಫಿಕ್ ಪೊಲೀಸರು ಯಾರಿದ್ದಾರೆ, ಇವ್ರು ಯಾರಿದ್ದಾರೆ ಮಾತಾಡ್ಬಿಟ್ಟು ಇಲ್ಲೇ ಗಾಡಿ ಹಾಕು, ಒಂದೇ ಅವರ್ ಸಾಕು, ಒನ್ ಅಂಡ್ ಹಾಫ್ ಅವರ್.
ಹ್ಞೂ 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 ಹ್ಞೂ
ನಮ್ಮ ಒಂಬತ್ತು ಗಂಟೆಗೆ ಹೋದ್ರೆ ಹತ್ತುವರೆಗೆಲ್ಲ ಕ್ಲೋಸ್.
ಹ್ಞೂ ಹ್ಞೂ ನಿಮ್ಮ ಸಾಹೇಬ್ರೇ ಹೋಗಿ ಅಲ್ಲಿ ವಿಚಾರ ಮಾಡಿ ಚೆಕ್.
ಅಲ್ಲೆಲ್ಲ ಸರ್ವ್ ಮಾಡಿ ಹೊರಗಡೆ ಎಲ್ಲ ಚೆಕ್ ಮಾಡ್ಕೊಂಡು ನಮ್ಮ ಮೊಹಮ್ಮದ್ ರಿಹಾನ್ ನವಾಬ್, ಮೊಹಮ್ಮದ್ ರಿಜ್ವಾನ್ ನವಾಬ್ ಇಬ್ರು ಸರ್ ಹೋಗಿ ಒಳಗಡೆ ಎಲ್ಲ ಸರೌಂಡ್ ಹಾಕೊಂಡು ಬಂದು ಹೇಳಿ, ನಮ್ಮ ಸೌಮ್ಯ ರೆಡ್ಡಿ ಮೇಡಮು, ರಾಮಲಿಂಗ ರೆಡ್ಡಿ ಸಾಹೇಬ್ರು ಹೇಳಿ ಕೊಡಿ ಇಲ್ಲೇ ಊಟ ಅಂತ ಹೇಳಿದ್ಮೇಲೆ ಅಲ್ಲೇ ಕೊಡಿ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಈಗ ಎಷ್ಟೋ ಜನ ಕೈ ಮುಗಿತಾರೆ, ಇಷ್ಟು ಬಿಸಿ ಬಿಸಿ ತಂದು ಕೊಡ್ತಿರಲ್ಲ ಸರ್, ದೇವ್ರು ಒಳ್ಳೇದು ಮಾಡಲಿ.
ಕೊಡ್ತಾ ಇದ್ವಿ. ಇಲ್ಲ ಸರ್, ನಾವು ಕೂಡ ಕೆಲವ್ರನ್ನ ಮಾತಾಡ್ಸಿದ್ವಿ. ಪಾಪ ಉತ್ತರ ಕರ್ನಾಟಕದಿಂದ ತುಂಬ ಜನ ಬಂದಿದ್ರು.
ಹೌದು, ಬಳ್ಳಾರಿ, ಸಂಡೂರು, ಚಿತ್ರದುರ್ಗ, ಹಾ ಬಳ್ಳಾರಿ ಜನ ಜಾಸ್ತಿ.
ಹೌದು ಹೌದು ಹೌದೌದು, ಚಿತ್ರದುರ್ಗ, ಹೆಚ್ಚಾಗಿ ಬಳ್ಳಾರಿ ಜನಗಳೇ ಬರ್ತಿದ್ರು. ಅವ್ರು ಹೇಳ್ತಿದ್ರು, ಈ ಬೆಂಗಳೂರಿಗೆ ನಮ್ಗೆ ಯಾರಪ್ಪ ಒಂದು ತುತ್ತು ಅನ್ನ ಕೊಡ್ತಾರೆ, ಅದು ಬಿಸಿ ಬಿಸಿ ಚಟ್ನಿ, ಬೋಂಡ, ರೈಸ್ ಎಲ್ಲ ಕೊಡ್ತಿದ್ರು.
ಒಂದ್ ದಿವಸ ಬೋಂಡ, ಒಂದ್ ದಿವಸ ಬಜ್ಜಿ ಆ ಥರ ಮಾಡ್ತೀವಿ ನಾವೀಗ. ಒಂದ್ ದಿವಸ ಉದ್ದನ ಇದು ಇಡ್ಲಿ ಮಾಡ್ತೀವಲ್ಲ ಅವತ್ತು.
ಓ ಯಾವ ಊರಿಂದ ಬಂದಿದ್ದೀರಾ?
ನಾವು ಸಂಡೂರ್ಲಿದ್ದ.
ಸಂಡೂರಿಂದ. ಯಾರು ಕರ್ಕೊಂಡ್ ಬಂದಿದ್ದೀರಮ್ಮ?
ನಮ್ಮ ಸೊಸೆ ಕರ್ಕೊಂಬಂದು.
ಸೊಸೆಗೆ ಏನಾಗಿತ್ತಮ್ಮ?
ಸ್ವಲ್ಪ ಹಾರ್ಟ್ನ ಪ್ರಾಬ್ಲಮ್ ಇದೆ.
ಹಾರ್ಟ್ ಪ್ರಾಬ್ಲಮ್ ಇತ್ತಾ? ಎಲ್ಲಿ ಜಯದೇವ ಆಸ್ಪತ್ರೆ ಬಂದಿದ್ದೀರಾ?
ಜಯದೇವ್.
ಇಲ್ಲಿ ಬೆಳಿಗ್ಗೆನಾಗ ಫ್ರೀಯಾಗಿ ತಿಂಡಿ ಕೊಡ್ತಾ ಇದ್ದಾರೆ ನವಾಬ್ ಟ್ರಸ್ಟ್ ಅವರು. ಬೆಳಿಗ್ಗೆ ತಿಂಡಿ ಚೆನ್ನಾಗಿತ್ತಮ್ಮ?
ಚೆನ್ನಾಗಿದೆ.
ಏನ್ ಕೊಟ್ಟಿದ್ರಮ್ಮ?
ಪಲಾವು, ಪನ್ನೀರ್ ಪಲಾವು, ಬೋಂಡ, ಚಟ್ನಿ.
ಬೋಂಡ. ಹಾ, ಚಟ್ನಿ, ಪಲಾವು, ಬೋಂಡ ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿದೆ.
ನೀವೇ
ಹೊರಗಡೆ ತಗೊಂಡ್ರೆ ಅರವತ್ತು ಎಪ್ಪತ್ತು ರೂಪಾಯಿ ತಿಂಡಿ.
ತಿಂಡಿ ಊಟ ಆಗುತ್ತೆ. ಹಾಂ
ಊಟ ಆಗಲಿ ತಿಂಡಿ ಏನೋ ಒಂದು ಮೂವತ್ತು ನಲ್ವತ್ತು ತಿಂಡಿ, ಊಟ ಒಂದು ಅರವತ್ತು ಎಪ್ಪತ್ತು ಅದು ಉಳಿಯುತ್ತೆ.
ಹಾಂ ಹಾಂ ಅದು ಉಳಿಯುತ್ತೆ.
ಇಲ್ಲಿದ್ದರೆ ತಿಂಗ್ಳಾನ್ ಗಟ್ಲೆ ಇದಾವ್ರಿ.
ಹ್ಞೂ ಹ್ಞೂ ಹಾಂ ಹಾಂ
ಆ ತಿಂಗ್ಳಾನ್ ಗಟ್ಲೆ ಇಷ್ಟಿಟ್ಟು ತಿನ್ಬೇಕಂದ್ರೆ ಎಷ್ಟಾಗುತ್ತೆ ದುಡ್ಡು?
ಹಾಂ ಹಾಂ ಹೌದೌದು.
ಅದನ್ನ ಲೆಕ್ಕ ಮಾಡಿ ಸ್ವಲ್ಪ ತಿಂದು ಅವ್ರಿಗೂ ಒಳ್ಳೇದು, ಇವ್ರು ಕೊಟ್ಟವ್ರಿಗೂ ಒಳ್ಳೇದಾಗ್ಲಿ, ತಿಂದರಿಗೂ ಒಳ್ಳೇದಾಗ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಒಳ್ಳೆ ಅವರು ಇವಾಗ ಏನು ಕೊಡ್ತಾ ಇದಾರ ಅವ್ರು ಇನ್ನೂ ಸ್ವಲ್ಪ ವೃದ್ಧಿ ಆಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರ ಆಶೀರ್ವಾದ ಮಾಡ್ಲಿ.
ವೃದ್ಧಿ ಆಗ್ಲಿ ಅಂತ. ಆಯ್ತಮ್ಮ, ಒಳ್ಳೇದಾಗ್ಲಿ. ಒಟ್ಟಿನಲ್ಲಿ ಹೋಟ್ಲಲ್ಲಿ ಕೊಟ್ಟಂಗೆ ಕೊಡ್ತಾ ಇದ್ದೀರಾ ನೀವು. ಅದು ರುಚಿನೂ ಕೂಡ ನಾವು ಕೂಡ ನೋಡಿದ್ವಿ ಸರ್, ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಅದಕ್ಕೆಲ್ಲ ತರಕಾರಿ ಎಲ್ಲ ಹಾಕಿರ್ಬೋದು, ಇದು ಸೊಪ್ಪು ಎಲ್ಲ ಬಳಸಿರುವಂಥದ್ದು.
ಹೌದು, ಏನೋ ಕೊಡ್ತೀವಿ ಅಂತ ಮಾನವತೆ ಒಂದು ಏನೋ ಒಂದು ಹಾಕಿ ಕೊಟ್ಬಿಟ್ರೆ ನಮ್ಗೆ ಅದು ಸಿಕ್ಸಲ್ಲ.
ಏನೋ ಕೊಡಬಾರ್ದು.
ನಮ್ಮ ಸಾಹೇಬ್ರು ಫಸ್ಟ್ ಸ್ಟ್ರಿಕ್ಟಾಗಿ ಹೇಳಿದ್ರೆ, ತಿನ್ನೋ ಅನ್ನಪ್ಪ, ನಾಲ್ಕು ಜನ ಆಶೀರ್ವಾದ ಇರಬೇಕು, ನಿಧಾನ ಅರ್ಧ ಅರ್ಧ ಗಂಟೆ ಲೇಟ್ ಆಗ್ಲಿ, ನೀಟಾಗಿ ತಗೊಂಡೋಗಿ ಹಂಚು, ಅದು ಮೇನು.
ಹ್ಮ್ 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 ಚೆನ್ನಾಗಿರದೆ ಕೊಡೋದು.
ತಿಂದ್ಬಿಟ್ಟು ನಾಲ್ಕು ಜನ ಹೇಳ್ಬೇಕು, ಯಾರೋ ಪುಣ್ಯಾತ್ಮ ಊಟ ಕೊಟ್ಟಿದಾರಪ್ಪ ನವಾಬ್ ಅಂಡ್ ಫ್ಯಾಮಿಲಿಗೆ, ಅವ್ರು ದೇವ್ರು ಒಳ್ಳೇದ್ ಮಾಡಿ.
ಹ್ಮ್ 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 ಹ್ಮ್
ಎಷ್ಟು ಜನ ಕನ್ನಡದವ್ರು ಕೇಳ್ಕೊಂತಾರೆ, ಆ ದೇವ್ರು ಒಳ್ಳೇದ್ ಮಾಡ್ಲಪ್ಪ, ಅವ್ರು ಮುಸ್ಲಿಮ್ಸ್ ಅಲ್ಲ, ಅವ್ರು ನಮ್ಮ ಹಿಂದೂಗಳು ದೇವ್ರು ಅಂತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಳೋ, ಮುಸ್ಲಿಮ್ಸ್ ಅವ್ರು ನಮ್ಗೆ ಊಟ ಹಾಕ್ತಾರಲ್ಲಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ,
ಹ್ಮ್ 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 ಬಹುಪಾಲು ಎ- ಎಲ್ಲ ಕಡೆ ಅಂತಾರೆ ಮುಸ್ಲಿಮ್ಸ್ ಯಾರಿಗೂ ಏನು ಮಾಡಲ್ಲ ಅಂತ.
ಮಾಡಲ್ಲ ಅಂತ. ನಮ್ಮ ಸಾಹೇಬ್ರು ಅದಿಲ್ಲ, ಕನ್ನಡದವರೇ ಆಗ್ಲಿ ಯಾರೇ ಆಗ್ಲಿ ನಾವು ಕೊಡಪ್ಪ.
ಆದ್ರೆ ಹ್ಮ್ ಹ್ಮ್ ಇಲ್ಲ ಸರ್, ಬಹುಪಾಲು ನಿಮ್ ಸಾಹೇಬ್ರೆ ಅನ್ನೋಕ್ಕಿಂತ ಹೆಚ್ಚಾಗಿ ತುಂಬಾ ಜನ ಮುಸ್ಲಿಮ್ಸು ದಾನ ಧರ್ಮ ಮಾಡೋರು ಇದ್ದಾರೆ ಸರ್.
ಹೌದು
ಅದ್ರಲ್ಲಿ ಇವರು ಬೆಂಗಳೂರಲ್ಲಿ ಒಂದು ಯಥೇಚ್ಛವಾಗಿ ಮಾಡ್ತಿದ್ದಾರೆ ನಾವು ಕಂಡಂಗೆ.
ಹೌದು ಹೌದು
ಈಗ ನಿಮ್ಹಾನ್ಸ್ ಹತ್ರ ಆಗಿರ್ಬೋದು, ಮತ್ತೆ ಇಲ್ಲಾಗಿರ್ಬೋದು, ಜೊತೆಗೆ ನಿಮ್ ಕಡೆಯಿಂದ ಇನ್ನೂ ಏನೇನೋ ಮ- ಸಹಾಯ ಮಾಡ್ತಾರೆ ಅಂತ ಕೇಳ್ಪಟ್ವಿ. ಈ ಅನ್ನದಾನ ಬಿಟ್ಟು ಬೇರೆ ಏನೇನ್ ಮಾಡ್ತೀರಾ ಸರ್ ನಿಮ್ ಟ್ರಸ್ಟ್ ಇಂದ?
ಹೌದು. ಅದೇ ರೀ, ಇವಾಗ ಈ ಮಸೀದಿಲಿ ನಮ್ಮ ಪ್ರೆಸಿಡೆಂಟ್ ಆಗಿದ್ದಾರೆ ನಮ್ಮ ಮಾಮೂರ್ ಮಸೀದಿಲಿ.
ಹಾ, ಅವರ ಮಸೀದಿಯಲ್ಲಿ.
ನಮ್ಮ ಸಾಹೇಬ್ರಿಗೆ ಕೆಲವರು ಅಡ್ಮಿಟ್ ಆಗಿರ್ತಾರೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಲಿವರ್ ಹೋಗಿರ್ತದೆ, ಇವರೆಲ್ಲ ಸಂಘದಿಂದ ಕೊಡಪ್ಪ ಹತ್ತು ಸಾವಿರ ಐದು ಸಾವಿರ ಕೊಡಪ್ಪ ಅವ್ರಿಗೊಂದು.
ಹ್ಮ್ ಹ್ಮ್ ಓ
ಮಕ್ಕಳು ಗಂಡ ಇರಲ್ಲ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಓದಕ್ಕೆ ದುಡ್ಡು ಇರಲ್ಲ, ಕಾಲೇಜ್ ಫೀಸ್ ಕಟ್ಟಪ್ಪ ಹತ್ತು ಸಾವಿರ ರೂಪಾಯಿ ಕಾಲೇಜ್.
ಹ್ಮ್ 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 ಹ್ಮ್
ನಾನೇ ಕಾಲೇಜ್ ಚೆಕ್ ತೊಗೊಂಡೋಗಿ ಕೊಟ್ಟು ಮಕ್ಕಳ ಹೆಸರಲ್ಲಿ ಅಡ್ಮಿಷನ್ ಮಾಡಿಸಿದ್ದೀನಿ. ಸುಮಾರು ಜನಕ್ಕೆ ಮಾಡ್ತೀವಿ, ಮತ್ತೆ ತಿಂಗಳು ತಿಂಗಳು ಕೊಡ್ತಾನೆ ಇರ್ತೀವಿ ಮಸೀದಿನ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಾಹೇಬ್ರ ನಮ್ಮ ಸಾಹೇಬ್ರ ಕಡೆಯಿಂದ, ಮಸೀದಿ ಕಡೆಯಿಂದ ನಮ್ಮ ಸಾಹೇಬ್ರೆ ಕೊಡ್ತಾರೆ, ಕನ್ನಡದವರಾಗಲಿ.
ಆಮೇಲೆ ಕೇಳ್ ಅಲ್ಲಿಗೆ ಅಧ್ಯಕ್ಷರಾಗಿದ್ದಾರೆ ಇವ್ರು, ಸ್ವಂತ ದುಡ್ಡಲ್ಲಿ ಕಷ್ಟ ಇರುವಂತವ್ರಿಗೆ ಸಹಾಯ ಮಾಡ್ತಿದ್ದಾರೆ.
ಹೌದು ಹೌದು, ಸಹಾಯ ಮಾಡ್ತಾರೆ. ಎಮ್ ಆರ್ ಚ ನವಾಬ್ ಫ್ಯಾಮಿಲಿ ಟ್ರಸ್ಟ್ ಅಂತ ಇದೆ, ಎಮ್ ಆರ್ ಚಾರಿಟಬಲ್ ಟ್ರಸ್ಟ್.
ಹ್ಮ್ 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 ಹ್ಮ್
ನಮ್ಮದೇ ಶೇರುಡೆ ಅಂತ ಸ್ಕೂಲ್ ಇದೆ ಬನ್ನೇರುಘಟ್ಟ ರೋಡಲ್ಲಿ, ಮತ್ತು ರಾಜೀವ್ ಗಾಂಧಿ ನರ್ಸಿಂಗ್ ಕಾಲೇಜ್ ಇದೆ.
ಹ್ಮ್ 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 ಹ್ಮ್
ಇವ್ರದ್ದು ಎಲ್ಲ ಫ್ಯಾಮಿಲಿ, ಮೊಹಮ್ಮದ್ ರಿಜ್ವಾನ್ ನವಾಬ್, ಮೊಹಮ್ಮದ್ ರಿಹಾನ್ ಮತ್ತು ಎಮ್ ಎ ಆರಿಫ್ ಪಾಷಾ ಅಂತ ನಮ್ಮ ಮೇಡಮ್ ಅವ್ರ ತಂದೆ, ಅವರು ಮೇನು ಅಲ್ಲಿಗೆ, ಅವರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫ್ಯಾಮಿಲಿ ಕೂಟ್ ಸೇರಿ ಕೊಡಪ್ಪ, ಇದ್ರಿಗೆ ಎಷ್ಟು ಚೆನ್ನಾಗುತ್ತೆ ಊಟ ಕೊಡು, ಆ ದೇವರ ಅವ್ರ ಆಶೀರ್ವಾದ ಇದ್ರೆ ಸಾಕು ನಮಗೆ.
ಹ್ಮ್ ಹ್ಮ್ ಈ ಸ್ಕೂಲು ಕಾಲೇಜು ಇಬ್ಬರಿಂದ ಬರುವಂತ ಆದಾಯದಲ್ಲಿ ಅದನ್ನ ಜನಗಳಿಗೆ ಐವತ್ತು ಪರ್ಸೆಂಟ್ ಬಡವರಿಗೆ ಹೋಗ್ಲಿ ಅಂತ.
ಐವತ್ತು ಪರ್ಸೆಂಟ್ ಹೋಗ್ಲಪ್ಪ ನಮಗೆ, ನಮ್ಗೆ ಐವತ್ತು ಪರ್ಸೆಂಟೇ ಹೋಗ್ಲಿ, ಬಡವ್ರು ಊಟ ಹಾಕು ನಮಗೆ.
ಅದು ಬರೀ ಮುಸ್ಲಿಮ್ಸ್ ಒಬ್ರಿಗೆ ಅಲ್ಲ, ಎಲ್ಲಾ ಜನಾಂಗದವ್ರು.
ಎಲ್ಲಾರು ನೋಡಿದ್ರಲ್ಲ ನೀವು ಎಷ್ಟು ಜನ ಕನ್ನಡದವ್ರು ಬಂದಿದ್ದಾರೆ, ಬುರ್ಕ ಹಾಕೊಂಡು ಬರ್ತಾರೆ ಲೇಡೀಸ್ ಅವರು, ಯಾರಿಗೂ ಇಲ್ಲ ಅನ್ನಲ್ಲ, ಬನ್ನಿ.
ನೋಡ್ ನೋಡಿದ್ವಿ ಸರ್, ಹೌದೌದು. ಅವರು ಬರೀ ಅಲ್ಲಿ ಒಂದು ಹತ್ತು ಪರ್ಸೆಂಟ್ ಅಷ್ಟೇ. ಹೆಚ್ಚಾಗಿ ನಮ್ಮ ಕನ್ನಡಿಗರ ಹಿಂದೂ ಈ ಕನ್ನ ಈ ಕನ್ನಡಿಗರ ಅನ್ನೋಕ್ಕಿಂತ ಹಿಂದೂ ಅನ್ನೋಕ್ಕಿಂತ ಎಲ್ಲ ಸಾಮಾನ್ಯ ಜನಗಳು ಬರ್ತೀವಿ.
ಹಾ, ಹಿಂದೂಗಳೇ ಜಾಸ್ತಿ, ಕಣ್ಣುಗಳೇ ಜಾಸ್ತಿ ಎಲ್ಲಾರು. ನಮ್ಮ ಸಾಹೇಬ್ರು ಯಾರು ನಮ್ಮ ಮುಸ್ಲಿಮ್ಸ್ ಇದಕ್ಕೆ ಇದು ಅಂತ ಹೇಳಿಲ್ಲ, ಎಲ್ಲಾರು ಒಂದೇನಪ್ಪ, ಅವರು ಜನ ನಾವು ಜನ, ಅವರು ಏನು ಭೇದ ಭಾವ ಮಾಡಬೇಡ, ಎಲ್ಲರೂ ಒಂದೇ ಥರ ಮಾಡ್ಬೇಕು ಅಂತೇಳಿ ನನಗೆ ಆರ್ಡರ್ ಮಾಡಿದ್ದೆ, ನಾನು ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ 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 ಹೌದೌದು. ಹ್ಮ್ ಹ್ಮ್ ಆ ಥರ ಮಾಡ್ತಾ ಇದ್ದೀರಾ.
ಹೌದು,
ಅವ್ರದ್ದು ಸ್ಕೂಲು ಕಾಲೇಜ್ ಎಲ್ಲ ಇದೆ, ಅದ್ರಲ್ಲಿ ಬರುವ.
ಶೇರೋಡೆ ಅಂತ ಸ್ಕೂಲ್ ಇದೆ, ರಾಜೀವ್ ಗಾಂಧಿ ನರ್ಸಿಂಗ್ ಕಾಲೇಜ್ ಇದೆ.
ಹ್ಮ್ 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 ಹ್ಮ್
ಎಲ್ಲ ಫ್ಯಾಮಿಲಿ ಸೇರಿಕೊಂಡು ಅವ್ರ ಫ್ಯಾಮಿಲಿ, ನಮ್ಮ ರಿಜ್ವಾನ್ ಸಾರು, ರಿಹಾನ್ ಸಾರ್ ಫ್ಯಾಮಿಲಿ, ಮತ್ತು ಎಮ್ ಎ ಆರ್ ಆರಿಫ್ ಪಾಷಾ ಅಂತ ಮೇಡಮ್ ಅವ್ರ ತಂದೆ, ಅವರು ಎಲ್ಲ ಸೇರ್ಕೊಂಡು ನೋಡಪ್ಪ ನೀನು ಮಾಡು, ಒಳ್ಳೆ ಕೆಲಸ ಮಾಡ್ತೀವಿ, ಅವ್ರ ಆಶೀರ್ವಾದ ಇದ್ರೆ ಸಾಕು ನಮಗೆ ಮಾಡೋದು.
ಹ್ಮ್ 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 ಆ ಒಂದು ಶಿಕ್ಷಣ ಸಂಸ್ಥೆಗಳಿಂದ ಬರುವ ಅರ್ಧ ಭಾಗವನ್ನ ಜನಗಳಿಗೆ ವಾಪಸ್.
ಅರ್ಧ ಭಾಗಲೇ ಹೋಗ್ಲ, ಐವತ್ತು ಪರ್ಸೆಂಟೇ ಹೋಗ್ಲ, ಬಾ ದೇವ್ರು ನಮ್ಗೆ ಕೊಟ್ಟಿದ್ದಾನೆ, ನಾವು ಇರುವಷ್ಟು ಉಳಿಸ್ಕೊಂಡು ನಾವು ಇರೋ ಇರುವಷ್ಟು ದಿವಸ ನಾವು ಊಟ ಹಾಕೋಣ ಅಷ್ಟೇ.
ಹ್ಮ್ ಹ್ಮ್ ಅಲ್ವಾ ಸರ್? ನಿಜವಾಗ್ಲೂ ಬಹುಪಾಲು ಯಾರು ಕೂಡ ಈ ತರ ಒಂದು ಆಲೋಚನೆ ಮಾಡೋದಿಲ್ಲ. ಐವತ್ತು ಪರ್ಸೆಂಟ್ ಇದಲ್ಲದೆ ಬೇರೆ ಇನ್ನೇನೇನು ನಿಮ್ಮ ಟ್ರಸ್ಟ್ ವತಿಯಿಂದ ಜನಗಳಿಗೆ ಮಾಡ್ತಾ ಇದ್ದೀರಾ?
ವರ್ಷಕ್ಕೊಂದ್ಸತಿ ನಾವು ರೇಷನ್ ಬ್ಯಾಗ್ ಹಾಕ್ತೀವಿ.
ರೇಷನ್ ಬ್ಯಾಗ ಯಾರಿಗೆ?
ರೇಷನ್ ಬ್ಯಾಗು ಹತ್ತು ಕೆ ಜಿ ಬಡವ್ರುಗಳಿಗೆ ಈ ಇದು ಬರುತ್ತಲ್ಲ, ರಂಜಾನ್ ಬರುತ್ತಲ್ಲ, ಒಂದ್ ಸಾವಿರ ಮಸೀದಿಲ್ಲ ಒಂದ್ ಸಾವಿರ ಒಂದೂವರೆ ಸಾವಿರ ಜನ ಕಟ್ತೀವಿ ಕನ್ನಡದವ್ರಿಂದ ಹಿಡಿದು ಎಲ್ಲರಿಗೂ, ಬರೀ
ಹಾ ಹಾ ಓಹೋ, ಎಲ್ಲ.
ಎಲ್ಲರಿಗೂ
ಮುಸ್ಲಿಮ್ಸ್ ಅಂತಿಲ್ಲ, ಕ್ಯೂ ನಿಲ್ಸ್ಬಿಟ್ಟು ಮಸೀದಿ ಒಳಗಡೆ ಕರೆದೇ ಕರೆದು ಕೊಟ್ಟು ಕಳಿಸ್ತೀವಿ.
ರಂಜಾನ್ ಟೈಮಲ್ಲಿ ಅದು ವಿಶೇಷ ಹಬ್ಬ ಮುಸ್ಲಿಮ್ಸರಿಗೆ.
ಹೌದು, ಒಂದೂವರೆ ಸಾವಿರ ಒಂದೂವರೆ ಸಾವಿರ ರೇಷನ್ ಬ್ಯಾಗ್ ಮಸೀದಿಲಿ ಕೊಡ್ತೀವಿ.
ಒಂದೂವರೆ ಸಾವಿರ ಜನಕ್ಕೆ.
ಒಂದು ಒಂದೂವರೆ ಸಾವಿರ ಜನಕ್ಕೆ. ಇಲ್ಲಿ ನಮ್ಮ ಸ್ಕೂಲಲ್ಲಿ ಆಯಾಗಳು, ಟೀಚರ್ಗಳಿದ್ದಾರೆ, ಡ್ರೈವರ್ಗಳಿದ್ದಾರೆ.
ಹಾಂ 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 ಹಾಂ
ಆ ಆಯಾಗಳಿಗೆ ಡ್ರೈವರ್ಗಳಿಗೆ ಹೆಚ್ಚು ಕಮ್ಮಿ ಒಂದು ಐನೂರೈವತ್ತು ಆರುನೂರು ಹೋಗ್ತದೆ.
ಹಾಂ ಹಾಂ ಹಾಂ
ಪ್ರತಿ ತಿಂಗಳು ಸ್ಕೂಲ್ ಕೊಡ್ತಾ ಇರ್ತೀವಿ. ಯಾಕಂದ್ರೆ ಡ್ರೈವರ್ಗಳಾಗಳು ಬಡವರು ಎಲ್ಲಿಂದ ಬಂದಿರ್ತಾರೆ, ಅವ್ರಿಗೆ ಇದೆಲ್ಲ ಸಂಬಳ ಅಲ್ದಾನೆ ಇದು ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಸಂಬಳ ಅಲ್ದೇ ಹೆಚ್ಚುವರೆಗೆ ಇದು ಕೊಡ್ತೀರಿ.
ಮತ್ತೆ ಮಾಸಿ ಇಲ್ಲಿ ಮನೆ ಹತ್ರನೂ ಅಷ್ಟೇನೆ, ಮನೆ ಹತ್ರ ಒಂದು ಏಳ್ನೂರ ಐವತ್ತಿಂದ ಒಂದು ಸಾವಿರ ಬ್ಯಾಗ್ ಕೊಡ್ತೀನಿ ಇಲ್ಲಿ ಆಫೀಸು ಮನೆಯಿಂದ.
ಓ ಸೂಪರ್ ಹ್ಞೂ ಹಾಂ ಹಾಂ ಹಾಂ
ಈಗೆಲ್ಲ ಮಸೀದಿ ಬರ್ತಾರೆ, ಮುಸ್ಲಿಮ್ಸೇ ಕೊಡ್ತಾರಪ್ಪ, ಕನ್ನಡವ್ರು ಕೊಡಲ್ಲ ಅಂತಾರೆ.
ಹೌದು ಹೌದು.
ಅದೇನ್ ಮಾಡ್ತೀವಿ, ಬರ್ರಪ್ಪ ಇಲ್ಲಿ ಮನೆ ಹತ್ರ ಬನ್ನಿ, ಇಲ್ಲಿ ಆಫೀಸ್ ಹತ್ರ ಬನ್ನಿ, ಇಲ್ಲಿ ಕರೆಸ್ತೀನಿ.
ಎಲ್ಲರೂ ಮಿಕ್ಸ್ ಮಾಡಿ ಕೊಡ್ತಾರೆ.
ಕರೆಸ್ಬಿಟ್ಟು ಏಳ್ನೂರ ಐವತ್ತಿಂದ ಒಂದು ಸಾವಿರ ಬ್ಯಾಗು ರೇಷನ್ ಬ್ಯಾಗ್ ಕೊಡ್ತೀನಿ. ಹತ್ತು ಕೆಜಿ ಅಕ್ಕಿ, ಐದು ಕೆಜಿ ಗೋಧಿ ಹಿಟ್ಟು, ಒಂದು ಕೆಜಿ ಬೇಳೆ, ಒಂದು ಕೆಜಿ ಇದು ಸೋನ ಇದು ಬೇಳೆ, ತೊಗರಿ ಬೇಳೆ ಬರ್ತಲ್ಲ, ಮತ್ತೆ ಸೋಪು, ಪೇಸ್ಟು, ಸಕ್ಕರೆ, ಟೀ ಸೊಪ್ಪು ಐಟಮ್, ಕಿಚನ್ ಐಟಮ್
ಹಾಂ ಹ್ಞೂ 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 ಒಂದು ರೀತಿ ಏನು ಒಂದು ಮನೆಗೆ ಗೃಹ ಉಪಯೋಗ ಬಳಕೆ ಬೇಕು ವಸ್ತುಗಳೆಲ್ಲ ಕೊಡ್ತಾರೆ, ಒಂದು ಕಿಟ್ಟು.
ಎಲ್ಲ ಮಿಕ್ಸ್ ಮಾಡಿ ಒಂದು ಬ್ಯಾಗ್ ಮಾಡಿರ್ತೀನಿ.
ಹಾಂ ಹಾಂ
ಅದು ಒಂದೊಂದು ಬ್ಯಾಗ್ ಬಂದು ಒಂದು ಹದಿನೈದು ಕೆ ಜಿ ಅಷ್ಟು ಇರ್ತದೆ. ಹತ್ತು ಕೆಜಿ ಅದರಲ್ಲಿ ಒಂದು ಸಾವಿರ ಗಂಟೆ ಮೇಲೆ ಇರ್ತದೆ.
ಎಷ್ಟು ರೂಪಾಯಿಂದ ಐಟಮ್ ಇರುತ್ತೆ ಸರ್ ಅದರಲ್ಲಿ ಒಟ್ಟಿಗೆ? ಹಾಂ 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 ಅಕ್ಕಿ ಅಲ್ದೇ ಬೇರೆ ಸಾಮಾನುಗಳು ಒಂದು ಸಾವಿರ ರೂಪಾಯಿ.
ಸಾವಿರ ಒಂದು ಬ್ಯಾಗ್ ಸಾವಿರದ ಇನ್ನೂರೈವತ್ತು ಸಾವಿರದ ಮುನ್ನೂರು ರೂಪಾಯಿ ಒಂದು ಬ್ಯಾಗ್. ಅದು ಹೋಲ್ಸೇಲಿಂದ ತರ್ಸ್ಕೊಂತೀವಿ, ಆ ಆರ್ಡರ್ ಕೊಟ್ಟು ಎಲ್ಲ ಇಲ್ಲೇ ಮಾಡಿಸಿ ಪ್ಯಾಕ್ ಮಾಡಿಸ್ಕೊಂತೀವಿ, ತಂದ್ಬಿಟ್ಟು ಪ್ಯಾಕ್ ಮಾಡಿ ನಾವು ಇಲ್ಲೇ ಹಂಚ್ತೀವಿ,
ಹ್ಞೂ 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 ಹಾಂ ಹಾಂ ಹೋಲ್ಸೇಲಾಗಿ ತರಿಸ್ಬಿಟ್ಟು ಇಲ್ಲಿಂದ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲಲ್ಲಿ ಕೆಲಸ ಮಾಡುವಂಥವ್ರು ಮತ್ತು ಮಸೀದಿ ಹತ್ರ ಬಂದಂಥವ್ರು, ಇಲ್ಲಿ ಮನೆ ಹತ್ರ ಬಂದವ್ರು ಎಲ್ಲರೂ ಕೂಡ ಆ, ಒಂದು ರೇಸ್.
ಎಲ್ಲರಿಗೂ ಕೊಡ್ತೀವಿ. ನಮ್ಮ ಮೇಡಮ್ ಅವರು ಸಬಾನ ರಿಹಾನ್ ನಾವು ಬಂದಿದ್ದಾರಲ್ಲ, ಅವ್ರದ್ದು ಎಮ್ ಆರ್ ಚಾರಿಟಬಲ್ ಟ್ರಸ್ಟ್ ಅಂತಿದೆ, ಅಲ್ಲಿ ಒಂದು ಇನ್ನೂರೈವತ್ತು ಜನ ಲೇಡೀಸೇ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಕೆಲಸ ಕಳ್ಸ್ಕೊಡೋದು, ಕಂಪ್ಯೂಟರ್ ಟ್ರೈನಿಂಗ್ ಕೊಡೋದು, ತಿಂಗಳು ತಿಂಗಳು ನಾಲ್ಕು ಸಾವಿರ ಒಬ್ಬ ಲೇಡೀಸ್ಗೆ.
ಓ ಹೋ ಹೋ
ಅವ್ರು ಏನು ಬಡ್ದು ಅಲ್ಲಿ ಟ್ರೈನಿಂಗ್ ಬಂದು ಹೋಗೋದು ಅವ್ರದ್ದೇ. ಎಮ್ ಆರ್ ತಿಂಗಳಿಗೆ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ನಮ್ಮ ಮೇಡಮ್ ಅವರು ಸಂಬಳ ಕೊಡ್ತಾರೆ ಲೇಡೀಸ್ಗಳಿಗೆ.
ಹಾಂ ಹಾಂ
ನೂರೈವತ್ತು ಜನ ಬರೀ ಲೇಡೀಸ್, ಇನ್ನೂರು ಜನ ಇದ್ದಾರೆ.
ಕಲಿಕೆ ತರಬೇತಿಗೂ ಕೂಡ.
ಕಂ ಹೌದು ಹೌದು, ಕಂಪ್ಯೂಟರ್ ಟ್ರೈನಿಂಗು, ಕೆಲಸ ಇರಲ್ಲ, ಚೆಕ್ ಮಾಡಿ ಕೆಲಸ ಸಿಕ್ಕರೆ ಕೆಲಸ ಮಾಡ್ರಮ್ಮ.
ಹಾಂ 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 ಹ್ಞೂ
ಈಗ ಕೆಲವರು ಡ್ರೈವಿಂಗ್ ಬರಬೇಕು, ಡ್ರೈವಿಂಗ್ ಕಲಿಬೇಕು ಸರ್ ಅಂತ ಲೇಡೀಸು, ಅಂಥವ್ರು ಕರ್ಸ್ಬಿಟ್ಟು ಡ್ರೈವಿಂಗ್ ಲೈಸೆನ್ಸ್ ನಾವೇ ಕೊಡ್ತೀವಿ, ಡ್ರೈವಿಂಗ್ ಕಲ್ಸಿರ್ತೀವಿ.
ಹ್ಞೂ ಹಾಂ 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 ಹಾಂ
ಸೊ ಪೇಮೆಂಟ್ ಇಲ್ಲ ನಮ್ಮ ಅಮೌಂಟ್ ಮಾಡ್ಬಿಡ್ತೀವಿ ಟ್ರಸ್ಟಿಂದ. ಅವ್ರು ಡ್ರೈವಿಂಗ್ ಕಲ್ತ್ಕೊಂಡು ಎಲ್ಲೋ ಅವ್ರು ಸುಖವಾಗಿ ಅವ್ರು ನೆಮ್ಮದಿಯಾಗಿ ನಾವು ಡ್ರೈವಿಂಗ್ ಕಲ್ತಿದ್ದೀವಿ, ಎಲ್ಲೋ ಒಂದು ಜೀವನ ಮಾಡ್ಕೊತೀವಿ, ಆ ಥರನು
ಹ್ಞೂ ಅಂದರೆ ಅನ್ನ, ಉದ್ಯೋಗ, ಬದುಕು ಎಲ್ಲವನ್ನು ಕಟ್ಕೊಡ್ತಾ ಇದೆ ಈ ಟ್ರಸ್ಟ್.
ಎಲ್ಲಾನು ಮಾಡ್ತೀವಿ.
ಅಂದ್ರೆ ಸುಮ್ಮನೆ ಏನು ಹೆಸರಿಗೆ ಅಂತ ಅಲ್ಲ.
ಇಲ್ಲ ಇಲ್ಲ, ನೀವು ಹೋಗಿ ಎಲ್ಲರ ಕೇಳಿ, M R Nawab family trust. ಈಗ ಯಾರು ಸುತ್ತೋದ್ರೆ ನಮ್ದು ಓನ್ ಆಂಬುಲೆನ್ಸ್ ಇದೆ. ಆಂಧ್ರ ಕಳ್ಸಿದೀನಿ, ಬಳ್ಳಾರಿ ಕಳ್ಸಿದೀನಿ, ಹಾಸನ ಕಳ್ಸಿದೀನಿ, ಮಂಗಳೂರು ಕಳ್ಸಿದೀನಿ.
ಹಾಂ ಹಾಂ ಅಂದ್ರೆ ಯಾರು ಸತ್ತೋದ್ರೆ ಆಂಬುಲೆನ್ಸ್ ಇಂದ ಕಳಿಸ್ಕೊಡ್ತೀರಾ ಫ್ರೀಯಾಗಿ?
ಈಗ ಬಡವರು, ಹೌದು ಹೌದು ಹೌದು. ಈಗ ಬಡವ್ರು ಯಾರೋ ಸೆಂಟ್ ಜನ ಸುತ್ತೋಯ್ತಾರೆ, ಸಾಹೇಬ್ರು ಫೋನ್ ಮಾಡ್ತಾರೆ, ಸಾರ್ ನಮ್ ತುಂಬಾ ಬಡವರು ಸರ್, ನಮ್ಗೆ ಏನೂ ಇಲ್ಲ ಸರ್.
ಹಾಂ ಪರಿಸ್ಥಿತಿ ಹೆಂಗಿದೆ?
ಸಾಹೇಬ್ರ ನಂಬರ್ ಇಲ್ಲ, ನನ್ನ ನಂಬರ್ಗೆ ಮಾಡ್ತಾರೆ, ಈ ಥರ ಇದೆ.
ಹಾಂ
ನಾನು ಸಾಹೇಬ್ರಿಗೆ ಹೇಳ್ತೀನಿ, ಕಳ್ಸ್ಬಿಡಪ್ಪ, ಕಳ್ಸು, ಬಡವ್ರಿಗಾದ್ರೂ ಕಳ್ಸ್ಬಿಡು, ನೀನು ತಲೆನೇ ಕೆಡ್ಸ್ಕೊಂಬೇಡ.
ಹಾಂ ಹಾಂ ನಿಮ್ಮದು ಆಂಬುಲೆನ್ಸು ಒಂದಿದೆ.
ಹೌದು,
ಆಂಬುಲೆನ್ಸು ಯಾರಿಗಾರು ತುಂಬ ಕಷ್ಟ ಅನ್ನೋರಿಗೆ ಫ್ರೀಯಾಗಿ ಕಳಿಸ್ಕೊಡ್ತೀರಾ?
ಕಷ್ಟ ಅನ್ನೋರ್ಗೆ ಸತ್ತ ಈಗ ಸತ್ತೋಯ್ತಾರೆ, ಅವ್ರು ತಗೊಂಡೋಗಿ ಹತ್ತು ಸಾವಿರ ಕೇಳ್ತಾರೆ, ಏಳು ಸಾವಿರ ಕೇಳ್ತಾರೆ ಆಂಬುಲೆನ್ಸ್ ಅವರು, ಫ್ರೀ.
ಹೌದು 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 ಸರ್, ಹೌದು ಹೌದು.
ಅವ್ರು ಹೋಗೊಬ್ಬರ ಬಾಡಿ ಏನಿದೆ ಅದು ಕೊಟ್ಬಿಡಪ್ಪ, ಅವ್ರ ಊಟ ಗೀಟ ಕೊಡಿಸಿ ತಗೊಂಡಾಗ ಅವ್ರ ಪ್ಲೇಸಿಗೆ ಬಿಟ್ಟು ಬಂದ್ಬಿಡಪ್ಪ ಅಂತೇಳಿ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿ ಡ್ರೈವರ್ ಹಾಕಿ ಕಳಿಸ್ತೀನಿ.
ಹಾಂ ಹಾಂ ಅವ್ರು ಊಟ ತಿಂಡಿ ಕೊಡಿಸಿ ಏನು ಖರ್ಚಿಸ್ಕೊಳ್ದೇನೆ ಅವ್ರು ಕಳ್ಸಿ.
ಹೌದು, ಏನು ಒಂದು ರೂಪಾಯಿನೂ ಇಸ್ಕೊಳ್ಳಲ್ಲ.
ಹಾಂ ಹಾಂ
ಅವ್ರ ಬಾಡಿ ಎತ್ತಕ್ಕೂ ವೈಟ್ ಬಟ್ಟೆ ಬಟ್ಟೆ ಏನೇನು ಬೇಕು, ಆ ಸಾ ದಫನ್ ಮಾಡಕ್ಕೆ ಏನೇನು ಬೇಕು ಅದು ಕೊಡ್ತೀನಿ.
ಹಾಂ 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 ಇಷ್ಟೆಲ್ಲ ಸೌಲಭ್ಯಗಳು.
ಮುಸ್ಲಿಮ್ಸ್ ದಫನ್ ಮಾಡ್ಬೇಕು ಅವೇನೋ ನಾ ಮಾಡ್ತಾರಲ್ಲ, ಅದೆಲ್ಲ ತಂದು ಕೊಟ್ಟಿರ್ತೀವಿ.
ಹಾಂ.
ಅದೆಲ್ಲ ಹಾಕಿ ಕಳಿಸಿ ಆಂಬುಲೆನ್ಸ್ ಕಳಿಸ್ತೀವಿ.
ಓ, ಅವ್ರು ಏನು ಸಂಸ್ಕಾರ ಮಾಡೋದಕ್ಕೆ ಬೇಕಾಗುತ್ತೋ ಅವನ್ನೆಲ್ಲ ತಗೊಂಡು ಕೊಟ್ಟು ಕಳಿಸ್ಬಿಡ್ತಾರೆ.
ಅವೆಲ್ಲ ಒಂದು ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಇಟ್ಟಿರ್ತದೆ.
ಹಾಂ
ತಗೊಂಡೋಗಿ ಅದನ್ನ ಅಲ್ಲಿ ಬಾಡಿ ಇಳಕಿಸಿದ ತಕ್ಷಣ ಅದೇನೇನು ಪೂಜೆ ಮಾಡಿ ಅವ್ರ ಸಂದಲ್ಲಿ ಏನೇನು ಎಲ್ಲ ಮಾಡಾದ್ಮೇಲೆ ಅದನ್ನ ಬ ವೈಟ್ ಬಟ್ಟೆ ಹಾಕಿ ಸ್ನಾನ ಮಾಡಿಸಿ ಅಲ್ಲಿ ತಗೊಂಡೋಗಿ ದಫನ್ ಮಾಡಿದ್ಮೇಲೆ ಆಮೇಲೆ ಆಂಬುಲೆನ್ಸ್ ಬರುತ್ತೆ.
ಹ್ಞೂ. ಅಂದರೆ ಇಲ್ಲಿಂದ ಕೊಡೋ ಸಾಮಾನುಗಳು ತಗೊಂಡಾಗ ಅವ್ರು ದಫನ್ ಮಾಡಿ ಬರ್ಬೋದು, ಅಷ್ಟು ಎಲ್ಲ ವ್ಯವಸ್ಥೆಗಳು ಮಾಡಿ.
ಹೌದು ಹೌದು.
ಇದು ವರ್ಷ ವರ್ಷ ನಡೀತಾ ಇರುತ್ತೆ ಸರ್?
ವರ್ಷ ವರ್ಷ ನಾನು ಪ್ರತಿ ವರ್ಷ ಈಗ ತಿಂಗಳಿಗೆ ಒಂದು ಐದು ಸತಿ ಆರು ಸತಿ ಹೊರಗಡೆಯಿಂದ ಬರ್ತವೆ ಸರ್.
ಹಾಂ ಹಾಂ.
ಮಂಗಳೂರು, ಹಾಸನ, ಸಕಲೇಶ್ಪುರ ಸರ್ ನಮ್ದು ಯಾರು ಇಲ್ಲ ಸರ್, ಸೆಂಟ್ ಜಾನ್ ಈ ಥರ ತಿರೋಗಿದ್ದೀವಿ, ನಿಮ್ಮನ್ಸಲ್ಲಿ ತಿರೋಗಿದ್ದೀವಿ, ಜಯದೇವಲ್ಲಿ ತಿರೋ ಆಟ ಆಟಕ್ಕೆ ಹೋಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಆಂಬುಲೆನ್ಸ್ ಹತ್ತು ಸಾವಿರ ಕೇಳ್ತಾರೆ ಅಂತ ನಮ್ಮ ಸಾಹೇಬ್ರಿಗೆ ಯಾರು ಗೊತ್ತಾಗ್ಬಿಟ್ಟು ಫೋನ್ ಮಾಡಿ ಹೇಳಿದ್ರೆ, ನಮ್ಮ ನಾಗೇಶ ಆಂಬುಲೆನ್ಸ್ ಕಳ್ಸಪ್ಪ, ಇಂಥ ಜಾಗದಲ್ಲಿ ಇಂಥವ್ರು ಇದ್ದಾರೆ ಪೇಷಂಟ್ ನಂಬರ್ ಕೊಡ್ತೀನಿ, ಅವ್ರ ನಂಬರ್ ಫೋನ್ ಮಾಡಿ ಬಾಡಿ ತಗೊಂಡಾಗ ಅವ್ರ ಊರಿಗೆ ಬಿಡಕ್ಕೆ ಹೇಳಪ್ಪ, ಒಂದು ರೂಪಾಯಿ ಇಸ್ಕೊಬೇಡ ಅಂತ ಹೇಳಪ್ಪ.
ಹಾಂ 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 ಹಾಂ.
ಅವ್ರಿಗೆ ಓಡ ಹೋಗೋ ಬರೋಕೆ ಏನಿದೆ ಅವ್ರಿಗೂ ಬಸ್ ಚಾರ್ಜ್ ಬೇಕಾದ್ರೆ ಅದು ಕೊಡು, ದುಡ್ಡು ಕೊಡು, ಕೈ ಒಂದು ಎರಡು ಸಾವಿರ ಐದು ಸಾವಿರ ಕೊಟ್ಬಿಟ್ಟು ಬಾಡಿ ಇಳಿಸ್ಬಿಟ್ಟು ಬಂದ್ಬಿಟ್ರಪ್ಪ.
ಹ್ಞೂ ಹ್ಞೂ ಹ್ಞೂ. ಇಷ್ಟೆಲ್ಲ ಸೌಲಭ್ಯ ಬಡವ್ರಿಗೆ ಮಾಡುವಂಥದ್ದು ಪ್ರತಿಯೊಬ್ರು ಉಳ್ಳವರು ಅಥವಾ ಸ್ವಲ್ಪ ಈ ಥರ ಒಳ್ಳೆ ಮನಸ್ಥಿತಿಯವರು ಇದ್ರೆ ಬ- ಬಡತನ ಅನ್ನೋದೇ ಇರೋದಿಲ್ಲ ಅನ್ಸುತ್ತೆ ಸರ್ ನಿಜವಾಗ್ಲೂ. ಸರ್, ಇಷ್ಟೆಲ್ಲ ಮಾಡ್ತಾರಲ್ಲ, ಯಾವ ಕಾರಣಕ್ಕೆ ಮಾಡ್ತಾರೆ ಸರ್? ಅವ್ರಿಗೆ ಏನು ಅಂಥದ್ದು ಏನೋ ಅನುಭವ ಆಗಿ ಮಾಡ್ತಾ ಇದ್ದಾರೆ ಸರ್?
ಅವರು ಸ್ಟಾರ್ಟಿಂಗಿಂದನೂ helping nature, helping nature helping nature.
ಹಾಂ ಹಾಂ
ಈಗ ಯಾರು ಹಾಸ್ಪಿಟ್ಲಿಗೆ ಫೋನ್ ಮಾಡೋ ಇಮಿಡಿಯೇಟ್ ಅಡ್ಮಿಟ್ ಆಗಿದೆ, ಹಾಸ್ಪಿಟ್ಲಿಗೆ ದುಡ್ಡಿಲ್ಲ, ಆಮೇಲೆ ಇದರಲ್ಲಿ ಇಟ್ಟಿದ್ದಾರೆ, ಎಮರ್ಜೆನ್ಸಿ ಇರ್ತಾರಲ್ಲ, ಸ್ಯಾಂಟಿ ಏನೋ ಅದು ಹಾಕ್ತಾರಲ್ಲ, ಅಲ್ಲಿ ಒಂದು ದಿವಸಕ್ಕೆ I C ಯುಲಿ ಇಟ್ಟಿರ್ತಾರೆ, ಒಂದು ದಿವಸಕ್ಕೆ ಐವತ್ತು ಸಾವಿರ ಕೇಳ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. I C ಯುಲಿ.
ಮೊನ್ನೆ ಯಾರೋ ಸೆಂಟ್ ಜನ ಇದ್ದಿದ್ದಿಲ್ಲ ಜೈನ್ ಹಾಸ್ಪಿಟ್ಲು, ಅಲ್ಲಿ ಯಾರೋ ಇಟ್ಟು ಫೋನ್ ಮಾಡಿದ್ರು, ಒಂದು ದಿವಸಕ್ಕೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ತೊಗೊಂತಾರೆ ಸರ್, ನಮ್ಮ ಹತ್ರ ದುಡ್ಡಿಲ್ಲ ಅಂತ.
ಹಾಂ. ಹಾಂ.
ಆವಾಗ ಫೋನ್ ಮಾಡಿ ಒಂದು ಚೆಕ್ ಕೊಟ್ಟರೆ ಎರಡು ಲಕ್ಷ. ಹಾಸ್ಪಿಟ್ಲಿಗೆ ಫೋನ್ ಮಾಡಿ ನಮ್ಮ ಕಡೆಯಿಂದ ಒಂದು ಟ್ರಸ್ಟ್, ಈ ಟ್ರಸ್ಟಿಂದ ಕಳಿಸ್ಬಿಡಪ್ಪ ಫೋನ್ ಮಾಡಿ.
ಹ್ಞೂ ಹ್ಞೂ
ಈ ಥರ ಎಲ್ಲ ಹಾಸ್ಪಿಟ್ಲಿಗೆ ಯಾರೇ ಫೋನ್ ಮಾಡಿ ಎಮರ್ಜೆನ್ಸಿ ಇದ್ರು ನಾಗೇಶ್ ಅವ್ರಿಗೊಂದು ಚೆಕ್ ಕೊಟ್ಬಿಟ್ಟು ಹಾಸ್ಪಿಟ್ಲ್ಗೆ ಟ್ರಾನ್ಸ್ಫರ್ ಮಾಡಿಸ್ಬಿಡಪ್ಪ, ಆರ್ ಟಿ ಜಿ ಎಸ್ ಮಾಡ್ಬೇಡಪ್ಪ ಅಂತ.
ಹ್ಞೂ ಹ್ಞೂ ಹ್ಞೂ.
ಈ ದಿವಸ ಸುಮಾರು ಜನ ಮಾಡ್ತಾ ಇದ್ವಿ.
ಇಷ್ಟೆಲ್ಲ ಸೌಲಭ್ಯಗಳು ಮಾಡ್ತಾರೆ. ಮತ್ತೆ ಈ ಊಟದ್ದೆಲ್ಲ ತಗೊಂಡು ಹೋಗ್ತಾ ಇದ್ರಲ್ಲ ಸರ್, ಇದಕ್ಕೆ ಒಂದು ದೊಡ್ಡದು ಗಾಡಿನೇ ಇದೆ, ಇದಕ್ಕೆ ಅಂತಲೇ ಇಟ್ಬಿಟ್ಟಿರೋದು ಸರ್.
ಹೌದು, ಅದು ಊಟದಕ್ಕೋಸ್ಕರ ನಮ್ಮ ಸಾಹೇಬ್ರೇ ಮಾಡಿಸಿ ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ವಿ. ಈಗ ಮೊನ್ನೆ ಎಲ್ಲ ಪೇಂಟಿಂಗ್ ಮಾಡಿಸಿ, ಟಿಂಕರಿಂಗ್ ಮಾಡಿಸಿ, ಇಂಜಿನಿಯರಿಂಗ್ ಕೆಲಸ ಮಾಡಿಸಿ, ಈಗ ನಮ್ಮ ಸಾಹೇಬ್ರದ್ದು ಬ್ಯಾನರ್ ಹಾಕ್ಸೋಣ ಅಂತಿದ್ದೀನಿ, ಬ
ಹ್ಞೂ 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 ಹ್ಞೂ. ಅದಕ್ಕೆ ಎಲ್ಲ ಅಲ್ಲೇ ಆಲ್ಟರ್ನೇಟ್ ಮಾಡ್ಬಿಟ್ಟಿದ್ದೀರಾ, ಅದರಲ್ಲೇ ಕೊಡುವಂತ ತಗೊಂಡೋಗಿ ನೀವು.
ಮಾಡ್ಬಿಟ್ಟು ಅದರಲ್ಲೇ ಮಾಡ್ಬೇಕು. ನಮ್ಮದೇ ಬೇರೆ ಯಾರ್ದು ಗಾಡಿ ಬೇಡಪ್ಪ, ನಮ್ಮದೇ ಓನ್ ಗಾಡಿ ಇರಲಿ.
ಹ್ಞೂ.
ಒಳಗಡೆ ಅಡುಗೆ ಅಡುಗೆ ಮಾಡ್ಬೇಕು ಥರ ಇಟ್ಟಿದ್ವಿ ಸರ್. ಸ್ಟವ್ ಇದೆ, ಎಲ್ಲ ಗ್ಯಾಸ್ ಎಲ್ಲ ಕಲೆಕ್ಷನ್ ಇದೆ, ಅಲ್ಲೇ ಅಡುಗೆ ಮಾಡ್ಬೋದು.
ಅಲ್ಲೇ ಒಳಗಡೆ ಅಲ್ಲೇ ಮಾಡ್ಬೋದು.
ಬಟ್ ಅಲ್ಲೆಲ್ಲ ಏನಕ್ಕೆ ಗಾಡೀಲಿ ಮಾಡ್ಬೇಕಾದ್ರೆ ಏನಕ್ಕೆ ಸುಮ್ಮನೆ ಅಂದ್ಬಿಟ್ಟು ಗಾಡೀಲಿ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ. ಎಲ್ಲ ಸೆಟಪ್ ಇದೆ ಒಟ್ಟಿನಲ್ಲಿ.
ಎಲ್ಲ ಬಿಸಿ ಬಿಸಿ ಇತ್ತು, ನೋಡಿದ್ರಲ್ಲ ನೀವು ಬಿಸಿ ಹೆಂಗಿರ್ತದೆ, ಆರಾದ್ರೂ ಕೊಡೋದೇ ಇಲ್ಲ.
ಹೌದು ಹೌದು ಹೌದು.
ಬಿಸಿ ಬಿಸಿ ಊಟನೂ ಅಷ್ಟೇ, ಕುಸ್ಕನೂ ಅಷ್ಟೇ, ಬೆಳಗ್ಗೆ ಟಿಫನು ಅಷ್ಟೇ, ಹಂಗೆ ಬಿಸಿ ಬಿಸಿ ಇರ್ತದೆ.
ಹ್ಞೂ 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 ಹ್ಞೂ.
ನಮ್ಮ ಗಾಡಿ ಬರೋಕೆ ಮುಂಚೆನೇ ಕ್ಯೂ ಇದ್ಬಿಡ್ತಾರೆ.
ಇಲ್ಲ ಸರ್, ನೋಡಿದ್ವಿ ಕ್ಯೂ ಹಂಗೆ ಜನ ನಿಂತಿದ್ರು.
ನಾನು ಅದಕ್ಕೆ ಫಸ್ಟ್ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಬನ್ನಿ, ಎಲ್ಲರಿಗೂ ಸಿಗುತ್ತೆ.
ಹ್ಞೂ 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 ಹ್ಞೂ.
ಇದು ಹೋಗೋ ಬರೋ ದಾರಿ, ಅಡ್ಲಾಗ್ಬೇಡಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ ಅಂತಾರೆ, ತೊಂದರೆ ಮಾಡ್ಬೇಡಿ.
ಅಲ್ಲಿ ಹೋಗೋರ್ಗೆ ತೊಂದರೆ ಮಾಡಬಾರ್ದು.
ಆಮೇಲೆ ಯಾರೋ ನೋಡೋ ಊಟ ಕೊಡ್ತಾರೆ, ಇಲ್ಲಿ ರೋಡಲ್ಲಿ ರೋಡಲ್ಲಿ ಅಡ್ಡಾಕ್ ಮಾಡ್ಬಿಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ.
ಹ್ಞೂ ಹ್ಞೂ. ಹೌದೌದು.
ಅದು ಬೇಡ ನಮಗೆ.
ಹ್ಞೂ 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 ಹ್ಞೂ.
ಕೊಟ್ಟು ಊಟನ ನಾವು ಇನ್ನೊಬ್ರ ಕೈಲಿ ಅಯ್ಯೋ ಅನ್ಸ್ಕೋಬಾರ್ದು.
ಹೌದು.
ಪ್ರೀತಿಯಿಂದ ಕೊಟ್ಟಿದ್ದೀವಲ್ಲ, ಅದು ಪ್ರೀತಿಯಿಂದ ಅವ್ರು ತಿಂದು ಅವ್ರ ಆಶೀರ್ವಾದ ಮಾಡಲಿ, ಅಷ್ಟೇ ಸಾಕಪ್ಪ.
ಹ್ಞೂ ಹ್ಞೂ. ಸರ್, ಈಗ ನೀವು ನೀವು ಮುಸ್ಲಿಮ್ಸ ಹಿಂದೂನ ಸರ್? ಕನ್ನಡ
ಸೊ ನಾವು ಕನ್ನಡದವರು, ನಮ್ಮ ಸ್ವಂತವರು ಮಂಡ್ಯ ಹತ್ರ ಕಾರಸೋಡಿ ಅಂತ.
ಮಂಡ್ಯ ಹತ್ರ ಕಾರ್ಸೋಡಿ ಅವರಾ?
ಹೌದು, ನಾನು ರೈತನ ಮಗ.
ಹಾಂ ಹ್ಮ್ ಹ್ಮ್.
ನಾನು ಇವ್ರ ಜೊತೆ ಬಂದು ಹೆಚ್ಚು ಕಮ್ಮಿ ಮೂವತ್ತೇಳು ಮೂವತ್ತೆಂಟು ವರ್ಷ ಆಯ್ತು.
ಅಲ್ಲ ಸರ್, ಅವ್ರು ನೋಡ್ರೆ ಮುಸ್ಲಿಮ್ಸ್ ಇಷ್ಟೊಂದು ವ್ಯವಹಾರಗಳೆಲ್ಲ ನಿಮಗೇನೋ ಜವಾಬ್ದಾರಿ ಕೊಟ್ಟವ್ರೆ, ನೀವೊಬ್ರು ಕನ್ನಡದವರು, ಅದು ಹಿಂದೂ ಆಗಿದ್ಕೊಂಡು ನಿಮ್ಮನ್ನ ಇಷ್ಟೊಂದು ನಂಬಿ
ಹೌದು ಹೌದು ಹೌದು. ನನಗೆ ಊಟದ್ದು ಋಣ ಏನು ಅಂತ ಗೊತ್ತು. ನಾನು ಹಳ್ಳಿಲಿ ಬೆಳೆದವನು, ಹಳ್ಳಿಲಿ ಹುಟ್ಟೋನು, ಅನ್ನದ ಋಣ ಏನು ಅಂತ ಗೊತ್ತು.
ಆ, ಅನ್ನೋದ್ರ ಮಹತ್ವ ಏನಂತ ಮಂಡ್ಯದವರು ಅಂದ್ರೆ ಹೇಳೋದು ಬೇಡ ಸರ್.
ನಮ್ದು ಆ ನನ್ಗೊಂದು ನಂಬಿಕೆ ಮೇಲೆ ಅವ್ರ ನಂಬಿಕೆ ಇಟ್ಟಾರೆ, ಆ ನಂಬಿಕೆ ನಾನು ಉಳ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಸರ್
ದೇವರ ಆಶೀರ್ವಾದ, ನಮ್ಮ ಸಾಹೇಬ್ರ ಆಶೀರ್ವಾದ, ಅವ್ರು ನಮ್ಮ ಸಾಹೇಬ್ರ ಮಕ್ಕಳಾಗ್ಲಿ, ನಮ್ಮ ಸಾಹೇಬ್ರ ಮಿಸ್ಸಸ್ ಆಗ್ಲಿ, ದೊಡ್ಡ ಮೇಡಮ್ ಆಗ್ಲಿ, ಚಿಕ್ಕ ಮೇಡಮ್, ಎಲ್ಲರೂ ಅವ್ರೊಂದು ಮಾನವೀಯತೆ.
ಹ್ಮ್ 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 ಓ
ನಾಗೇಶ್ ಅವರೇ ಅಂತ ಕರೀತಾರೆ. ಆದ್ರೂ ನಾನು ನಾಗೇಶ್ ಅಂತ ಹೆಸರು ಬಿಟ್ಟರು, ನಾನು ತಾಯಿ ಬಿಟ್ರೆ ಅವರೇ ಅದಕ್ಕೆ ಅಂತ ಕರೆದ್ರು ಬಾಬಿ ಅಂತ ಕರಿತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮೇಡಮ್ಗೂ ಅಷ್ಟೇ, ಚಿಕ್ಕ ಮೇಡಮ್ಗೂ ಅಷ್ಟೇ, ಅವ್ರ ಮಕ್ಕಳು ಅಷ್ಟೇ, ಅಂಕಲ್ ನಾಗೇಶ್ ಅಂಕಲ್ ಅಂತಾನೆ ತುಂಬಾ ರೆಸ್ಪೆಕ್ಟ್ ಇಂದ ಮಾತಾಡ್ತಾರೆ.
ಹ್ಮ್ ಹ್ಮ್ ಒಟ್ನಲ್ಲಿ ನಿಮ್ಮನ್ನು ಅವರು ಒಬ್ರು ಮನೆಯವರಾಗಿ ಆಡ್ಕೊಬಿಟ್ಟಾರೆ, ಇಷ್ಟು ಜವಾಬ್ದಾರಿಯಾಗಿ ನೋಡ್ಕೊಬಿಟ್ಟಿಂದ.
ಏನೇ ಆಗ್ಲಿ ಎಷ್ಟೊತ್ತರ ಆದ್ರೂ ರಿಪೋರ್ಟ್ ಮಾಡಿ ಮನೆಯಾಗ ನೋಡ್ಕೊಂಡಿದ್ದಾರೆ. ಹೌದು.
ನಾನ್ ನೋಡ್ರೆ ನೀವು ಮೀಸೆ ಗೀಸೆ ಎಲ್ಲ ತೆಗ್ದಿರ್ ನೋಡ್ರೆ ಇಲ್ಲ ಮುಸ್ಲಿಮ್ಸ್ ಏನ್ ಅನ್ಕೊಂಡೆ, ಕನ್ನಡ ಇಷ್ಟೊಂದು ಚೆನ್ನಾಗಿ ಮಾತಾಡ್ತೀರಲ್ಲ.
ಇಲ್ಲ ಇಲ್ಲ ಸರ್, ನನ್ಗೆ ಅವರ ಒಂದು ಅಭಿಮಾನ, ಅವ್ರ ಆಶೀರ್ವಾದ ನನ್ನ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆ ಉಳ್ಸ್ಕೊಂಡು ಹೋಗ್ಬೇಕು ಅಂತ ದೇವರು ನಾನು ಇರೋ ಗಂಟ ಕೇಳ್ಕೊಳ್ಳೋದು ಅಷ್ಟೇ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹೆಂಗೆ ಈಗ ಇಲ್ಲಿ ಇಲ್ಲಿ ಗಂಟ ಇಟ್ಕೊಂಡಿದ್ದಾರೆ ಹಂಗೆ ಇಟ್ಕೊಳ್ಳಿ ಸಾಕು, ನನ್ಗೆ ಅವ್ರ ಆಶೀರ್ವಾದ ಒಂದು ಬೇಕು.
ಹ್ಮ್ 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 ಒಟ್ನಲ್ಲಿ ನಿಮಗೂ ಕೂಡ ಅವ್ರನ್ನ ಬಿಟ್ಟು ಹೋಗೋ ಮನಸ್ಸಿಲ್ಲ.
ಮನ್ಸಿಲ್ಲ.
ಯಾಕಂದ್ರೆ ನೋಡಿ, ನೀವು ದೇವರು ಅಂದ ತಕ್ಷಣ ಪ- ಪಟ್ಟಂತ ನಮ್ಮ ಆಸ್- ಸಾಹೇಬ್ರ ಆಶೀರ್ವಾದ ಅಂತೀರಾ.
ಹ್ಮ್
ಯಾಕಂದ್ರೆ ನಿಜವಾಗ್ಲೂ ಸರ್, ಯಾಕಂದ್ರೆ ನಂಬಿಕೆ ಅನ್ನೋದು ಮುಖ್ಯ. ನಾನು ಕೂಡ ಅಲ್ಲಿ ಗಮನಿಸ್ತಾ ಇದ್ದೆ, ನೀವು ತುಂಬಾ ಸ್ಟ್ರಿಕ್ಟು ಊಟ ಕೊಡೋ ಜಾಗದಲ್ಲಿ, ಯಾರನ್ನೂ ಹತ್ರ ನಿಲ್ಸ್ಕೊಳ್ಳಲ್ಲ, ಕರೆದು ಕರೆದು ಕೊಡ್ತೀರಾ. ಆ, ಯಾಕೆ ಅದ್ ಯಾಕೆ ಹಂಗ್ ಮಾಡ್ತೀರಿ ಅಂತ ನನಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗ್. ಆಮೇಲೆ ಹೋಯ್ತಾ ಹೋಯ್ತಾ ಗೊತ್ತಾಯ್ತು. ಕೆಲವರು ಬಾಕ್ಸ್ ತಗೊಂಡ್ಬಿಟ್ಟು ಮೇಲೆ ಬಿದ್ದ್ಬಿಡೋರು, ಬೇರೆ ಕಡೆ ಅಲ್ಲಿ ಕೊಡ್ತಾರೆ, ಸುಮಾರು ಕಡೆ ಮೇಲ್ ಮೇಲೆಲ್ಲ ಬೀಳ್ತಾ ಇರ್ತಾರೆ, ಹಂಗೆ ಕೊಟ್ಬಿಡೋದ್ರೆ ನೀವು ನೀಟಾಗಿ ನಿಲ್ಸಿ ಕೊಡ್ತೀರಾ, ಆಮೇಲೆ ಲೈನಲ್ಲಿ ನಿಲ್ಲಿಸ್ತೀರಾ.
ಹಾ
ಆಮೇಲೆ ಇನ್ನೊಂದು ಗಮನಿಸಿದ್ವಿ ಏನಂತಂದ್ರೆ, ಯಾರು ವಯಸ್ಸಾದವ್ರು ಬಂದ್ರೆ, ಮಕ್ಳಿರೋರು ಬಂದ್ರೆ ನೀವೇ ತಗೊಂಡೋಗಿ ಕೊಡ್ತಿದ್ರ.
ಹೌದು, ಕೂತ್ಕೊಂತೀನಿ ಅಂತ ಹೇಳಿ ಕುಡಿಸ್ಬಿಟ್ಟು ಬಾಟ್ಲ ನೀರ್ ಬೇಕಾ, ಎತ್ತೊಳಗೆ ನೀರ್ ಬೇಕಾ ಎಲ್ಲ ಕೊಟ್ಬಿಡ್ತೀನಿ.
ಆ, ಹ್ಮ್
ಯಾಕಂದ್ರೆ ನಡಿಯಕ್ಕಾಗಲ್ಲ, ಅವರು ಎಲ್ಲಿಂದ ಬಂದಿರ್ತಾರೆ, ಊಟ ತಿಂದಿರ್ತಾರ ಇಲ್ವೋ, ಸುಸ್ತಾಗಿರ್ತದೆ.
ಅದೇ ನಾವು ಅದೊಂದು ಹೌದೌದು. ಹ್ಮ್ ಚೆನ್ನಾಗಿರೋರು ಲೈನಲ್ಲಿ ನಿಂತಿರ್ಬೇಕು.
ಲೈನಲ್ಲಿ ಬನ್ನಿ, ನಿಮ್ಗೆ ವಯಸ್ಸಾಗಿದೆ ಮಾಡ್ತಿದ್ದಾರೆ ಮತ್ಕಿದ್ರೆ ತಗೊಳ್ಳಿ, ಅಲ್ಲೇ ಕುತ್ಕೊಳ್ಳಿ ತಿನ್ನಿ,
ಹ್ಮ್ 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 ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಒಂದ್ಸಾರಿ ಊಟ ಮಾಡಾದ್ಮೇಲೆ ಇನ್ನೊಂದ್ಸಾರಿ ಬೇಕು ಅಂದ್ರೆ ದಯವಿಟ್ಟು ಈಗ ಕಂಪ್ಲೀಟ್ ಆದ್ಮೇಲೆ ನಿಂತ್ಕೊಳ್ಳಿ ಅಂತೀರಿ.
ನಿಂತ್ಕೊಳ್ಳಿ.
ಯಾಕಂದ್ರೆ ನಿಂತಿರೋರ್ಗೆ ಎಲ್ಲರಿಗೂ ಅನ್ನ ಹಾಕ್ಬೇಕು ಅಂತ ನಾನು ತುಂಬಾ ಗಮನ.
ನಿಂತಿರೋರ್ಗೆ ಬೇಕಲ್ಲ ಸರ್. ಈಗ ಅವರು ಎರಡೆರಡು ಸರಿ ಮೂರು ಸರಿ ತಿಂದ್ಬಿಟ್ಟು ಬೇರೆಯವರು ಏನಪ್ಪಾ ಅಪ್ಪ ಮೂರ್ ಮೂರ್ ಸರಿ ಕೊಟ್ಟ ನಮ್ಗೆ ಊಟನೇ ಕೊಟ್ಟಿಲ್ಲ ಅಂತಾರೆ ಇಲ್ವಾ ಸರ್?
ಒಂದ್ ಇಷ್ಟಾರು ತಿಂದ್ರೆ ಏನೋ ಸಮಾಧಾನ ಆಗುತ್ತೆ.
ಒಂದ್ ಸಮಾಧಾನ ಇರ್ತದೆ, ತಿನ್ಬಿಡ್ಲಿ ಬನ್ನಿ, ಇನ್ನೊಂದ್ಸತಿ ನಿಮಗೆ ನಾವೇ ಕರ್ಕೊಡ್ತೀವಿ, ಬನ್ನಿ ಇಂದ ತಗೊಳ್ಳಿ, ಊಟ ಯಾರಿಗಾರ ಬೇಕು ಅಂತ ತಗೊಳ್ಳಿ.
ಹ್ಮ್ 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 ಹ್ಮ್
ಈಗ ಅಷ್ಟು ಜನ ಕ್ಯೂ ಇದಾರೆ, ಇವ್ರು ತಿನ್ಬಿಟ್ಟು ಇಷ್ಟಿಷ್ಟು ತಿನ್ಬಿಟ್ಟು ಹಾಲು ಇನ್ನೊಂದ್ಸತಿ ಹಾಕಿ ಅಂದ್ರೆ ಅವ್ರು ಏನ್ ಕೊಡ್ತಾರೆ?
ಹ್ಮ್ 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 ಹೌದೌದು. ನಾವು ನೈಟಲ್ಲಿ ಇದ್ರಲ್ಲೂ ಕೂಡ ನೋಡಿದ್ವಿ, ನಿನ್ನೆ ರಾತ್ರಿ ಇದ್ರ ನಿಮಾನ್ಸಲ್ಲೂ ಕೂಡ ಕೆಲವರು ಮೊಟ್ಟೆ ಆಸೆಗೋಸ್ಕರ ರೈಸ್ ಅರ್ಧ ಎಲ್ಲೋ ಇಟ್ಬಿಡ್ತಾರೆ, ಬರ್ತಾರೆ ಮೊಟ್ಟೆಗೋಸ್ಕರ ಬರೋ ಒಂದೊಂದೇ ಸಾರಿ ಕೊಡ್ತಿದ್ರಿ.
ಜಿ ಹಾ ಹೌದು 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 ಹಾಗೂ ಮಾಡ್ತಾರೆ. ಹೌದು
ಹೌದು ಸರ್, ಯಾಕೆಂದ್ರೆ ಎಷ್ಟೋ ಜನಕ್ಕೆ ಆ ಅನ್ನನೇ ಎಷ್ಟೋ ಮಹತ್ವ ಇರುತ್ತೆ, ಅದನ್ನ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದು ನಿಮ್ಮ ಉದ್ದೇಶ ಅನ್ಸುತ್ತೆ.
ಹೌದು ಹೌದು.
ಬಹಳ ಖುಷಿ ಆಗುತ್ತೆ ಸರ್, ನಿಜವಾಗ್ಲೂ ಇಷ್ಟೆಲ್ಲ ಒಂದು ನಿಜವಾಗ್ಲೂ ಮಾಡ್ತಾ ಇದ್ದೀರಾ. ಆ, ಏನು ಅಂತಂದ್ರೆ ಅನ್ನದಾನ ಅನ್ನೋದು ಶ್ರೇಷ್ಠ ದಾನ ಅಂತ ನಿಜವಾಗ್ಲೂ ನಿಮ್ಮಂತ ಹಿರಿಕರು ಗೊತ್ತಾಗುತ್ತೆ. ಡೈಲಿ ಒಂದ್ ಎಷ್ಟು ಕೆಜಿ ರೈಸ್ ಬರುತ್ತೆ ಸರ್ ಅಲ್ಲಿ?
ಡೈಲಿ ನಮ್ಗೆ ಒಂದು ಇಪ್ಪತ್ತೈದು ಕೆಜಿ ರೈಸ್ ಬರುತ್ತೆ.
ಇಪ್ಪತ್ತೈದು ಕೆಜಿ ರೈಸು.
ಹ್ಮ್
ಏನು ಡೈಲಿ ಚೇಂಜಸ್ ಆಗ್ತಿರುತ್ತೆ, ಡೈಲಿ ಚೇಂಜಸ್ ಆಗ್ತಿರುತ್ತೆ, ಒಂದೇ ತರ ಏನು ಇರಲ್ಲ ಎಲ್ಲ.
ಹಾ ಇಲ್ಲ,
ಅಂದ್ರೆ ಈಗ ಸರ್, ಈಗ ಫ್ರೀಯಾಗಿ ಕೊಡ್ತಾರೆ ಅಂತ.
ಅದು ದೊಡ್ಡ ಬಾಕ್ಸು, ಅದು ಇಪ್ಪತ್ತೈದು ಕೆಜಿ ಅಂದ್ರೆ ಜಾಸ್ತಿನೇ ಬರುತ್ತೆ.
ಹ್ಮ್ ಹ್ಮ್
ನನ್ನ ಒಂದು ದೇಕ್ಷ ತಗೊಂಡೋಗ್ತೀವಲ್ಲ ರೈಸ್ ಕಲ್ಲಿ, ಅದು ಇಲ್ಲಿ ಎರಡು ಬರುತ್ತೆ, ಎರಡೆರಡು ನೀವೇ ನೋಡೋಲ್ಲ, ಒಂದು ಸ್ಟೀಲ್ ಡಬ್ಬ ಇನ್ನೊಂದು ಬಾಕ್ಸು.
ಹಾಂ ಹಾಂ ಹ್ಮ್ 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 ಹೌ ಹೌದು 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 ಹ್ಮ್
ಜಯದೇವಾಗ ಎರಡೆರಡು ಬಾಕ್ಸ್ ಬರುತ್ತೆ, ದೊಡ್ಡ ದೊಡ್ಡ ಬಾಕ್ಸು.
ಹ್ಮ್ ಹ್ಮ್
ಅದರಲ್ಲಿ ಮಿನಿಮಮ್ ಅಂದ್ರೆ ಮುನ್ನೂರು ಜನ ಮೇಲೆ ತಿಂತಾರೆ.
ಮುನ್ನೂರು ಜನ.
ಅಲ್ಲಿ ದೊಡ್ಡದು ಬಾಕ್ಸು, ಒಂದೇ ಒಂದು ಬಾಕ್ಸು, ಒಂದು ಕೆ ಇದ್ರದ್ದು ದಾಲು, ಒಂದು ಇನ್ನೂರು ಮೊಟ್ಟೆ, ಇಷ್ಟು ಒಂದು ಇದರಲ್ಲಿ ಸಪ್ರೇಟ್ ಮೊಟ್ಟೆ.
ಹ್ಮ್ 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 ಹಾಂ, ಮೊಟ್ಟೆಗಳನ್ನೂ ಕೊಡ್ತೀರಾ ಸರ್? ಅದು ಡೈಲಿ ಮೊಟ್ಟೆ ಕೊಡ್ತೀರಾ ಸರ್?
ಹೌದು ಹೌದು,
ಮೊಟ್ಟೆ ಅವೆಲ್ಲ ಆಗುತ್ತೆ ಸರ್. ಈಗ ನಿಮ್ಹಾನ್ಸಲ್ಲಿ ಕೊಡ್ತಾ ಇದ್ದೀರಾ, ಜಯದೇವದಲ್ಲಿ ಕೊಡ್ತಾ ಇದ್ದೀರಾ? ಒಂದ್ ದಿನಕ್ಕೆ ಸುಮಾರು ಅಂದ್ರೆ ಎಷ್ಟು ಖರ್ಚು ಬೀಳ್ಬೋದು ಸರ್?
ಡಿಪೆಂಡ್ ಮೇಲೆ ಆಗುತ್ತೆ ಸರ್. ಈಗ ಊಟದ್ದೇನೆ ಒಂದು ದಿವಸಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿನೇ ಇಟ್ಕೊಳ್ಳಿ ಅಲ್ಲಿ ಖರ್ಚಾಗೋದು.
ಖರ್ಚಾಗುತ್ತೆ. ಹ್ಮ್ ಹ್ಮ್ ಹ್ಮ್
ಪ್ಲೇಟ್ದೆ ತಿಂಗ್ಳಿಗೆ ಮೂವತ್ನಾಲ್ಕು ಸಾವಿರ ಮೂವತ್ತೈದು ಸಾವಿರ ಆಗುತ್ತೆ ಪ್ಲೇಟ್ದು.
ಹ್ಮ್ ಹ್ಮ್
ಮತ್ತೆ ಈ ಮೊಟ್ಟೆ, ದಾಲು, ಕುಷ್ಕ ಅದೆಲ್ಲ ಸರ್ ಒಂದು ಲಮ್ಸಮ್ ಒಂದು ವಾರಕ್ಕೆ ನಮಗೆ ಒಂದು ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಐದು ದಿವಸಕ್ಕೆ.
ಹಾಂ ಹ್ಮ್ ಹ್ಮ್
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಐದು ದಿವಸಕ್ಕೆ ಲೆಕ್ಕ ಹಾಕೊಳ್ಳಿ.
ಐದು ದಿನಕ್ಕೇನೆ? ಹಾಂ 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 ಹ್ಮ್ ಹ್ಮ್
ಒಂದು ಕಾಲು ಲಕ್ಷ ಅಂದರೆ ಒಂದು ತಿಂಗಳಿಗೆ.
ಆಗುತ್ತೆ ಸರ್. ಯಾಕೆಂದ್ರೆ ನಾವು ಕೂಡ ಎರಡು ಕಡೆ ಟೇಸ್ಟ್ ನೋಡಿದ್ವಿ. ಈಗ ಬೆಳಿಗ್ಗೆಯಲ್ಲಿ ಜಯದೇವ ಹತ್ರ ಕೊಡುವಾಗ ನೀವು ಕೊಡ್ತಿದ್ದಂತೆ ಚಟ್ನಿ ಆಗಿರ್ಬೋದು, ಆಮೇಲೆ ಅದು ರೈಸ್ ಆಗಿರ್ಬೋದು, ಅದು ತರಕಾರಿ ಹಾಕಿರ್ಬೋದು ಇರ್ಬೋದು, ಆ ಬೋಂಡಗಳಾಗಿರ್ಬೋದು, ಎಲ್ಲ ಬಿಸಿ ಬಿಸಿಯಾಗಿ ಕೊಡ್ತಾ ಇದ್ರಿ.
ಒಂದು ದಿವಸ ಬೋಂಡ, ಒಂದು ದಿವಸ ಬಜ್ಜಿ, ಒಂದು ದಿವಸ ಉದ್ದಿನವಡೆ, ಆ ಥರ ಮಾಡ್ತೀನಿ.
ಹಾಂ ಹಾಂ ಕೆಲವು ಕಡೆ ಮಾಡ್ತಾರೆ, ಫ್ರೀಯಾಗಿ ಊಟ ಕೊಡ್ತಾರೆ.
ಅದರಲ್ಲಿ ನೋಡಿ ಚೇಂಜ್ ಮಾಡ್ತೀನಿ
ಆದ್ರೆ ಬೆಳ್ ಬೆಳಿಗ್ಗೆ ಬಿಸಿ ಬಿಸಿ ಏನಾದ್ರು ನೆಂಚ್ಕೊಳಕ್ ಬೇಕು, ಕೊಡ್ತಾರೆ. ಅದು ಬಹಳ ಖುಷಿ ಆಗುತ್ತೆ ಸರ್ ನಿಜವಾಗ್ಲೂ.
ನಾನು. ಅದಕ್ಕೆ ಹೇಳ್ಬಿಟ್ಟು ನಮ್ಮ ಸಾಹೇಬ್ರು ಹೇಳಿದ್ರು, ಊಟ ಕೊಡ್ತೀವಲ್ಲಪ್ಪ, ನಾಷ್ಟ ಕೊಡ್ತೀವಿ, ಏನು ಜೊತೆಲಿ ಹಾಕ್ಸು ಬಂಡಿ ಬಜ್ಜಿನೋ ಬೋಂಡನೋ, ಅದು ತಿನ್ಲಿ ಅಲ್ಲ, ಇಷ್ಟೇ ಕೊಡ್ತೀವಂತೆ ಅದೇನಪ್ಪ ಅದು ಅಡ್ಜಸ್ಟ್ ಆಗುತ್ತಪ್ಪ ಮಾಡು.
ಹಾಂ, ಸ್ನ್ಯಾಕ್ಸ್ ಏನಾದ್ರು ಇರ್ಲಿ ಅಂತ. ಹ್ಮ್ ಹ್ಮ್ ಆಮೇಲೆ ಕುಡಿಯೋ ನೀರ್ಗಾಗಿರೋ ಕೈ ತೊಳಿಕಾಗಿದ್ರು ನೀವು ಗಾಡಿಲೇ ಫಿಕ್ಸ್ ಮಾಡ್ಬಿಟ್ಟಿದೆ, ಎಲ್ಲ ಒಂದ್ ರೀತಿ ಸೆಟಪ್ ಆಗ್ಬಿಟ್ಟಿದೆ ಸರ್.
ಗಾಡೀಲೇ ಇಕ್ಕತ್ತೆ ಸ್ಟಾಕ್ ಇರುತ್ತೆ. ಕ್ಯಾನ್ ಒಂದು ಒಂದು Can ಇಟ್ಕೊಂಡಿರ್ತೀವಿ ನೀರು, ಅದ್ರಲ್ಲಿ ಕುಡಿಯೋಕೆ ನೀರು ಕೊಡ್ತೀವಿ ಬಾಟ್ಲಲ್ಲಿ.
ಹಾಂ ಹಾಂ ಹ್ಮ್
ಕೈ ತೊಳೆಯೋಕೆ ಗಾಡೀಲಿ ಯಾವಾಗಲೂ ಮೇನ್ ಟ್ಯಾಂಕ್ ಇದೆ, ಟ್ಯಾಂಕಲ್ಲಿ ನೀರು ಕೈ ತೊಳ್ಕೊಂತಾರೆ.
ಎಲ್ಲ ಅದರಲ್ಲೇ ಸೆಟಪ್ ಆಗಿದೆ.
ಹೌದು, ಕೆಲವರು ಹಾಸ್ಪಿಟಲ್ ಪೇಷಂಟ್ ಇದ್ದಾರೆ, ತಗೊಳಮ್ಮ.
ಹಾಂ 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 ಹಾಂ
ಪೇಷಂಟ್ಗೆ ಸುಮಾರು ಜಯದೇವಲ್ಲಿ ಸೆಕ್ಯೂರಿಟಿನೇ ಒಂದು ಮೂವತ್ತು ಜನ ತಗೊಂಡ ಸೆಕ್ಯೂರಿಟಿ ತಿಂತಾರೆ.
ಸರ್, ನಾವಲ್ಲಿ ಜಯದೇವದಲ್ಲಿ ಕೇಳಿದ್ವಿ, ಕೆಲವರು ಊಟ ಕೊಡ್ತಾರೆ, ಅಲ್ಲಿ ಕಾರ್ಡ್ಗಳು ಕೊಡ್ತಾರೆ ಸರ್. ಪೇಷಂಟ್ಗಳಿಗೆ ವಾರ್ಡಲ್ಲಿ ಹೋಗಿ ಕಾರ್ಡ್ ಕೊಡ್ತಾರೆ. ಆ ಕಾರ್ಡ್ ತಂದವ್ರು ಮಾತ್ರ ಊಟ ಅಂತ ಕೊಡ್ತಾರೆ, ನಾನು ನೋಡಿದ್ದೀನಿ. ಆದ್ರೆ ನೀವು ಯಾವ ಕಾರ್ಡ್ ಗೀಡ್ ಏನು ಇಲ್ಲ, ಯಾರೇ ಬಂದ್ರು ಸೆಕ್ಯೂರಿಟಿ, ಆಟೋದವರು, ಕೆಲಸ ಮಾಡಿ ಯಾರೇ ಬಂದ್ರು ಕೊಡ್ತೀರಿ ನೀವು, ಇಂಥವ್ರಿಗೆ ಅಂತ ಏನಿಲ್ಲ.
ಏನು ಬೇಡ ಸರ್, ಯಾರು ಬಂದ್ರೂ ಕೊಡ್ತೀವಿ ಸರ್. ಹ್ಞೂ, ಆ ಥರ ನಮ್ದು ಕಾರ್ಯ. ನಮ್ಮ ಸಾಹೇಬ್ರು ಏನು ಹೇಳಿದ್ರು, ಬಂದವ್ರಿಗೆ ಅಷ್ಟವ್ರಿಗೆ ಊಟ ಕೊಡಪ್ಪ, ಇಂಥವ್ರೆ ಇಂಥವ್ರೆಲ್ಲ ಎಲ್ಲರಿಗೂ ಕೊಡಪ್ಪ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ಇಂಥವ್ರು ಕೊಟ್ಟರು ಕೊಡ್ಲಿಲ್ಲ ಅಂತ ಬೇಡ, ಎಲ್ಲರ ಆಶೀರ್ವಾದನೂ ಬೇಕು ನಮಗೆ.
ಹ್ಮ್ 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 ಹ್ಮ್
ಕೊಡು, ಎಲ್ಲರಿಗೂ ಕೊಡು, ಯಾರೇ ಬರಲಿ, ಒಬ್ಬ ಮನುಷ್ಯ ಮಾನವತೆ, ಹಬ್ಬ ಊಟ ಇಲ್ಲ ಊಟ ಹ್ಞೂ ಕೊಡಪ್ಪ. ಅದರಿಂದ ನಮ್ಮ ಕಾರ್ಡು ಏನು ಕೇಳಲ್ಲ.
ಹ್ಮ್
ಮಿಕ್ಕುತ್ತಾ ಜಾಸ್ತಿ ಬೇಕು ಅಂದ್ರೆ ಹಾಕೊಡ್ತೀವಿ.
ಹ್ಮ್ ಹ್ಮ್
ಬಟ್ ಕ್ಯೂ ನೋಡ್ಕೊಂತೀವಿ, ಕ್ಯೂ ನೋಡ್ಕೊಂಡು ಅದು ಸ್ವಲ್ಪ ಇದಾಯ್ತು ಅಂದ್ರೆ ಎರಡೆರಡು ಸರಿ ಮೂರು ಮೂರು ಸರಿ ತಿಂತಾರೆ.
ಡೈಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಜನ.
ಹೌದು ಹೌದು, ಒಂದು ದಿವಸ ಮೂರು,
ಅದು ಅದಕ್ಕೆ ನೀವು ಬಂದ ತಕ್ಷಣ ಫಸ್ಟ್ ಜನ ಎಲ್ಲ ನೋಡ್ಬಿಟ್ಟು ಆನಂತರ ಕೊಡ್ತೀರಾ.
ಹೌದು
ಜಾಸ್ತಿ ಜನ ಇದ್ರೆ ಕಮ್ಮಿ ಕೊಡ್ತೀರಾ, ಕಮ್ಮಿ ಜನ ಇದ್ರೆ ಜಾಸ್ತಿ ಕೊಡ್ತೀರಾ, ಇನ್ನೂ ಒಂದ್ಸರಿ ಆಮೇಲೆ ಎರಡನೇ ಸರಿ ಕೊಡ್ತೀರಾ.
ಜಾಸ್ತಿ ಕೊಡ್ತೀವಿ. ಎರಡನೇ ಸರಿನೂ ಬಂದು ಕೆಲವರು ಹಾಕ್ಸ್ಕೊಂಡು ಹೋಗ್ತಾರೆ.
ಬಹಳ ಒಳ್ಳೆ ಸರ್. ನಿಜವಾಗ್ಲೂ ನನಗೆ ನಿಮ್ಮ ಸರ್ನ ನಾವು ನೋಡಿಲ್ಲ, ಜನಕ್ಕೂ ಗೊತ್ತಿರಲ್ಲ ಕೆಲವರು.
ಹೌದು,
ಯಾಕೆಂದ್ರೆ ಅವ್ರ ರೂಪದಲ್ಲಿ ನೀವು ಮಾಡೋ ಕೆಲಸ ಇದಿಲ್ಲ, ಅಷ್ಟು ಜವಾಬ್ದಾರಿಯಾಗಿ ನೀವೇ ಒಂದ್ ರೀತಿ ಓನರ್ ತರ ಜವಾಬ್ದಾರಿ ತಗೊಂಡು ಹಾಂ ಹಾಂ ಅಲ್ಲಿ ಗಾಡಿಗೆ ಹಾಕ್ಬೇಕು ಸರ್.
ಇಲ್ಲ ಇವಾಗ ನಮ್ಮ ಸಾಹೇಬ್ರದ್ದು ಫೋಟೋ ಹಾಕ್ಸ್ತೀನಿ ಗಾಡಿಗೆ, ಬ್ಯಾನರ್ ಹಾಕ್ಸ್ಬಿಟ್ಟು ನಮ್ಮ ಸಾಹೇಬ್ರ ಫೋಟೋ ಹಾಕ್ಸ್ತೀನಿ. ಎಲ್ಲ ರೆಡಿ ಮಾಡಿದ್ರು, ಹೊಸ ಒಂದನೇ ತಾರೀಕಿಂದ ಹಾಕ್ಸ್ತೀನಿ ಅದನ್ನು.
ನಿಜವಾಗ್ಲೂ ನಮಗೆ ನಿಜವಾಗ್ಲೂ ಕೂಡ ಬಹಳ ಒಳ್ಳೆ ಸರ್. ನಿಮ್ಮ ಒಂದು ಈ ಅನ್ನದಾನ ಸೇವೆ ಇನ್ನೂ ನಡೆಯಲಿ ಅಂತ ನಾವು ಕೂಡ ನಮ್ಮ ಚಾನಲ್ ಮುಖಾಂತರ ಕೇಳ್ಕೊತೀವಿ. ಒಳ್ಳೇದಾಗ್ಲಿ ಸರ್, ಧನ್ಯವಾದ.
ಓಕೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ಚಿತ್ರದುರ್ಗ.
ಇಲ್ಲಿ ಯಾರು ಕರ್ಕೊ ಬಂದಿದ್ದೀರಾ?
ನಮ್ಮ ದೊಡ್ಡಪ್ಪರು ಸರ್.
ಏನಾಗಿತ್ತು?
ಹಾರ್ಟ್ ಅಟ್ಯಾಕ್ ಆಗಿತ್ತು.
ಯಾವತ್ತು?
ನಿನ್ನೆ.
ನಿನ್ನೆ.
ಹಾಂ, ನಿನ್ನೆ ನೈಟ್ ಬಂದ್ವಿ.
ಈಗ ಆರಾಮಿದ್ದಾರೆ?
ಹಾಂ, ಇವಾಗ ಪರವಾಗಿಲ್ಲ ಸರ್, ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಈಗ ಆರಾಮಿದ್ದಾರಾ? ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ.
ಹ್ಞೂ,
ಈಗ ಇಲ್ಲಿ ಬೆಳಿಗ್ಗೆನಾಗ ತಿಂಡಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ತಿಂಡಿ ತಿಂದ್ರ?
ಹೌದೌದು. ಹಾಂ, ತಿಂದ್ವಿ ಸರ್.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಸರ್, ಎಲ್ಲ ಬಿಸಿ ಬಿಸಿ ಚೆನ್ನಾಗಿ.
ಬಿಸಿ ಏನು ಕೊಟ್ಟಿದ್ರು?
ಹಾಂ, ಪಲಾವು, ಚಟ್ನಿ, ಬೋಂಡ.
ಬೋಂಡ ಮೂರು ಕೊಟ್ಟಿದ್ರು. ಬೆಳ ಬೆಳಿಗ್ಗೆ ಚಳಿ ಚೆನ್ನಾಗಿತ್ತು.
ಹಾಂ ಸರ್. ಹಾಂ, ಚೆನ್ನಾಗಿತ್ತು ಸರ್.
ಫ್ರೀಯಾಗಿ ಕೊಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ಇಷ್ಟೊಂದು ಜನಕ್ಕೆ ಪಾಪ ಫ್ರೀಯಾಗಿ ಉಚಿತ ಅನ್ನದಾನ ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ ಅಂತ ಹೇಳ್ತೀವಿ ಸರ್.
ಒಳ್ಳೇದಾಗ್ಲಿ.
ಹ್ಞೂ,
ಈಗ ಎಷ್ಟೋ ಜನ ಈಗ ಇಲ್ಲಿ ಬಡವರು ಇದ್ದಾರೆ,
ಹೌದು, ಇಲ್ಲಿ ಕೆಲವ್ರ ಹತ್ರ ದುಡ್ಡಿರುತ್ತೆ, ಇನ್ನು ಕೆಲವ್ರ ಹತ್ರ ಇರಲ್ಲ, ಫುಲ್ ಬಡವ್ರು ಇರ್ತಾರೆ. ಅಂಥವ್ರಿಗೊಂದು ಸಹಕಾರ ಆಗಿ ಅವ್ರು ಒಳ್ಳೇದು ಮಾಡ್ತಾ ಇದ್ದಾರೆ. ಇನ್ನೂ ಅವರು ಅದೇ ಥರ ಇಂಪ್ರೂವ್ಮೆಂಟ್ ಆಗಿ ಇನ್ನೂ ಚೆನ್ನಾಗಿ ಮಾಡಲಿ ಅನ್ನೋದು ಭಾವಿಸ್ತೀವಿ
ಯಾರು ಕೊಡ್ತಾ ಇದ್ದಾರೆ ಅಂತ ಗೊತ್ತಾ ನಿಮ್ಗೆ?
ಸರ್. ಅದು ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ. ಗೊತ್ತಿಲ್ಲದೆ ಆದ್ರೂ ಕೊಡ್ತಿದಾರಲ್ವಾ, ನವಾಬ್ ಟ್ರಸ್ಟ್ ಅಂತ ಹೇಳಿ.
ಹೌದೌದು, ನವಾಬ್ ಟ್ರಸ್ಟ್. ಹಾಂ,
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ ಸರ್, ಅಷ್ಟೇ.
Okay, thank you sir.
ಹಾಂ.